ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಗುರುವಿನ ಅನುಗ್ರಹ ಆಶೀರ್ವಾದದಿಂದ, ನೀವು ನಂಬಿದ ದೈವಶಕ್ತಿಗಳ ಆಶೀರ್ವಾದದ ಬಲದಿಂದ ನೀವು ಚೆನ್ನಾಗೇ ಇದ್ದೀರಾ ಅಂತ ಹೇಳಿ ಅಂದ್ಕೊಳ್ತೀನಿ. ಹಾಗೆ ಬ್ಲೆಸ್ಸಿಂಗ್ ಕೂಡ ಮಾಡ್ತೀನಿ. ಹಾಗಾದರೆ ಸ್ನೇಹಿತರೆ, ಎಂದಿನಂತೆ ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿ ಪ್ರಕಾರ ನೀವು ಈ ರೀಡಿಂಗ್ನ ನೋಡ್ತಾ ಹೋಗ್ತೀರೋ ಖಂಡಿತವಾಗಿಯೂ ಈ ಎನರ್ಜಿ ನಿಮ್ಮ ಎನರ್ಜಿಗೆ ಕನೆಕ್ಟ್ ಆಗುತ್ತೆ. ಹಾಗಾಗಿ ನೀವು ನಂಬಿದ ದೈವಶಕ್ತಿಗಳಲ್ಲಿ ಬಾಬಾರವರಲ್ಲಿ ದೃಢವಾದ ವಿಶ್ವಾಸವಿಟ್ಟು ಅವರನ್ನು ಮನದಲ್ಲಿ ಸ್ಮರಣೆ ಮಾಡಿಕೊಂಡು ರೀಡಿಂಗ್ ನೋಡಲಿಕ್ಕೆ ಶುರು ಮಾಡಿ. ನಿಮ್ಮ ಈಗಿನ ಮನಸ್ಥಿತಿಗೆ ಯಾವ ರೀತಿ ಉತ್ತರ ಬಾಬಾರವರಿಂದ ಸಿಗ್ತಾ ಇದೆ ಅನ್ನೋದಾದರೆ, ಮೊದಲನೇದಾಗಿ ಇಲ್ಲಿ ಈ ಸಮಯದ ಎನರ್ಜಿ ಪ್ರಕಾರ ಈ ವಾರದಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಅಚ್ಚರಿಯ ಬದಲಾವಣೆ ಸಂಭವಿಸುತ್ತೆ. ಅದು ನಿಮ್ಮ ಈಗಿನ ಸಂದಿಗ್ಧ ಪರಿಸ್ಥಿತಿಗೆ ಅನುಕೂಲಕರವಾಗಿರುತ್ತೆ ಅನ್ನೋ ರೀತಿಲಿ ಬಾಬಾ ಇಲ್ಲಿ ಮೊದಲನೇದಾಗಿ ಸೂಚನೆ ಕೊಡ್ತಾ ಇದ್ದಾರೆ. ಹಾಗೆ ನಿಮ್ಮ ಅನಂತತೆಯ ಮಾರ್ಗದಲ್ಲಿ ನೀವು ನಡೆದುಕೊಂಡಿದ್ದೀರಾ. ಹಾಗಾಗಿ ಕೆಲವು ಒಂದು ದುಃಖದ ಚಕ್ರದಿಂದ ನೀವು ಹೊರಗೆ ಬರ್ತೀರಾ. ಆಶೀರ್ವಾದ ನಿಮ್ಮ ಕಡೆ ಹರಿದು ಬರ್ತಾ ಇದೆ ಅನ್ನುವ ಸೂಚನೆ ಕೂಡ ನಿಮ್ಮ ಗಮನಕ್ಕೆ ಬರುತ್ತೆ. ನಿಮ್ಮ ರಕ್ಷಕರು ಯಾರಾಗಿದ್ದಾರೆ, ಅದು ತಂದೆ ತಾಯಿ ಆಗಿರ್ಬೋದು, ಇಲ್ಲ ನಿಮ್ಮ ಸ್ನೇಹಿತರಾಗಿರ್ಬೋದು, ನೀವು ನಂಬಿದ ಗುರು ಆಗಿರ್ಬೋದು, ದೈವಶಕ್ತಿಗಳಾಗಿರ್ಬೋದು, ನಿಮಗೆ ತಿಳಿಯದಂತೆ ಮೌನವಾಗಿ ಗೈಡ್ ಮಾಡ್ತಾ ಇದ್ದಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ನಿಮ್ಮ ಜೀವನದಲ್ಲಿ ಈಗ ಕಾಣ್ತಾ ಇರುವ ಘಟನೆಗಳು ಸಣ್ಣವಲ್ಲ, ಅವು ಕರ್ಮದ ಒಂದು ವೃತ್ತ, ಅಂದರೆ ಆತ್ಮದ ವಿಸ್ತರಣೆ ಮತ್ತು ಅನಂತ ಆಶೀರ್ವಾದಗಳ ಒಂದು ಭಾಗದ ಯೋಜನೆ ಆಗಿದೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಸಿಗ್ತದೆ. ನಿಮ್ಮ ಜೀವನದಲ್ಲಿ ಮುಗಿದಿದೆ ಅನ್ನೋ ರೀತಿಲಿ ನೀವು ಅಂದ್ಕೊಂಡಿರುವ ವಿಚಾರಗಳು ಮತ್ತೆ ಪುನರಾವರ್ತನೆಗೊಳ್ತವೆ. ಅದು ಒಂದು ಪ್ರೀತಿ, ಒಂದು ನ್ಯಾಯ ಸಿಗೋ ವಿಚಾರ ಆಗಿರ್ಬೋದು, ಒಂದು ವೈಯಕ್ತಿಕ ಸಂಬಂಧದ ಪರಿವರ್ತನೆ ಆಗಿರ್ಬೋದು. ಒಟ್ಟಾರೆಯಾಗಿ ಇಲ್ಲಿ ಹೊಸ ಆರಂಭವನ್ನು ಅದು ಹೊಂದುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಕೆಲವು ಸೂಚನೆಗಳು ಕೂಡ ಈ ಹಂತದಲ್ಲಿ ಸಿಗ್ತವೆ. ನೀವು ಎದುರಿಸ್ತಾ ಇರುವ ವಿಷಯಗಳು ಪುನರಾವರ್ತನೆ ಆಗ್ತವೆ, ಯಾಕಂದರೆ ಆತ್ಮ ನಿಮಗೆ ಒಂದು ಗಾಢವಾದ ಪಾಠವನ್ನು ಕಲಿಸಲು ಪ್ರಯತ್ನಿಸ್ತದೆ. ಹಾಗಾಗಿ ಇಲ್ಲಿ ಕೆಲವೊಂದು ಸಾರಿ ಕೆಲವು ಪರಿಸ್ಥಿತಿಗಳು ನಿಮಗೆ ಎದುರಾಗ್ತವೆ ಅನ್ನೋ ರೀತಿಲಿ ಕೆಲವು ಸೂಚನೆಗಳು ಸಿಗ್ತಾ ಇದ್ದಾವೆ. ನೀವು ಧೈರ್ಯವಾಗಿ ಆ ಪರಿಸ್ಥಿತಿಗಳನ್ನು, ಅಂಥ ಒಂದು ಸ್ಥಿತಿ ಸಂದರ್ಭಗಳನ್ನು ಎದುರಿಸಲೇಬೇಕು. ಆಗಲೇ ನೀವು ಅವುಗಳಿಂದ ಹೊರಗೆ ಬರಲಿಕ್ಕೆ ಸಾಧ್ಯ ಅನ್ನುವ ರೀತಿಯಲ್ಲಿ ಗೈಡೆನ್ಸ್ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ಬಿಟ್ಟು ಬಿಡುವ ಶಕ್ತಿ ಇದು ನಿಮ್ಮ ಕರ್ಮವನ್ನು ಮುಕ್ತಗೊಳಿಸ್ತದೆ. ಅಂದರೆ ನೀವು ನಂಬಿರುವ ಗುರುಶಕ್ತಿ, ಗುರುವಿನ ಬಲ, ಹಾಗೆ ಭಗವಂತನ ಒಂದು ಆಶೀರ್ವಾದ ನಿಮ್ಮ ಮೇಲೆ ಇರ್ತಾ ಇರೋದ್ರಿಂದ ಈ ಸಮಯದಲ್ಲಿ ಹೆಚ್ಚಾಗಿ ನೀವು ಏನು ಅಂದ್ಕೊಂಡಿದ್ದೀರೋ ಆ ವಿಚಾರದಲ್ಲಿ ಬದಲಾವಣೆಗಳನ್ನು ಕಾಣ್ತೀರಾ. ಹಾಗೆ ಕೆಲವು ವಿಚಾರಗಳು ಪುನರಾವರ್ತನೆಗೊಳ್ತವೆ ಅನ್ನೋ ರೀತಿಯಲ್ಲಿ ಕೂಡ ಕಾಣಿಸ್ತಾ ಇದೆ. ನಿಮ್ಮಲ್ಲಿ ಈ ಸಮಯದಲ್ಲಿ ಅನುಗ್ರಹದ ಒಂದು ವೃತ್ತ ಸಕ್ರಿಯವಾಗಿದೆ. ಹಾಗಾಗಿ ದೇವರು ಮತ್ತು ಗುರುವು, ಈ ಬ್ರಹ್ಮಾಂಡ ಕೂಡ ಹೇಳುತ್ತೆ, ನೀವು ಬಯಸಿದ್ದನ್ನು ಕಳೆದುಕೊಂಡಿಲ್ಲ, ಅದು ರೂಪಾಂತರಗೊಂಡು ಮತ್ತೆ ನಿಮ್ಮ ಬಳಿ ಮರಳಿ ಬರ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಒಂದು ವಿಶೇಷವಾದ ಸೂಚನೆ ಸಿಗ್ತಾ ಇದೆ. ಅಫರ್ಮೇಷನ್ ಮಾಡಿ, ಹಾಗೆ ಮ್ಯಾನಿಫೆಸ್ಟ್ ಮಾಡಿ, ನಂಬಿಕೆ ಇಡಿ, ಖಂಡಿತವಾಗಿಯೂ ಅದು ಸಾಧ್ಯವಾಗುತ್ತೆ. ಅಸಾಧ್ಯ ಅನ್ನೋದೇನಿಲ್ಲ, ಸಾಧ್ಯವಾಗಿಸ್ಕೊಳ್ಬೋದು. ಆದರೆ ನಿಮ್ಮಲ್ಲಿ ಆ ಒಂದು ನಂಬಿಕೆ ಇರಬೇಕು ಅನ್ನೋ ರೀತಿಲಿ ಕೂಡ ಸೂಚನೆ ಸಿಗ್ತಾ ಇದೆ.
ನೀವೀಗ ಒಂದು ಹಳೆಯ ಪ್ರತಿರೋಧವನ್ನು, ಕೋಪವನ್ನು, ಶತ್ರುತ್ವವನ್ನು ಬಿಡುವ ಹಂತಕ್ಕೆ ಬಂದಿದ್ದೀರಾ. ಯಾಕಂದರೆ ನೀವೀಗ ಹೊಸದೊಂದು ತಿರುವಿಗೆ ಕಾಲಿಡ್ತಾ ಇದ್ದೀರಾ. ಹಾಗಾಗಿ ಹೊಸ ಆಯ್ಕೆಯ ಜೀವನ ನಿಮ್ಮದಾಗಿದೆ. ನೀವು ಏನೋ ಒಂದು ಉದ್ದೇಶವನ್ನು ಹೊಂದಿ ಮುಂದೆ ಸಾಗ್ತಾ ಇದ್ದೀರಾ, ಅದರ ಕಡೆ ಈಗ ಸಂಪೂರ್ಣವಾದ ಗಮನವನ್ನು ಕೊಡ್ತಾ ಇದ್ದೀರಾ. ಹಾಗಾಗಿ ಈ ಒಂದು ಹಳೆಯ ಪ್ರತಿರೋಧಕ್ಕಾಗಿರ್ಬೋದು, ಶತ್ರುತ್ವದ ದ್ವೇಷ ಇಂಥ ವಿಚಾರಗಳಿಂದ ನೀವು ಮುಕ್ತತೆಯನ್ನು ಪಡ್ಕೊಳ್ಳೋಕ್ಕೆ ಬಯಸ್ತಾ ಇದ್ದೀರಾ. ಹಾಗಾಗಿ ಅವುಗಳನ್ನು ಇಗ್ನೋರ್ ಮಾಡಿ ಅವುಗಳನ್ನು ಒಂದು ಸರಿ ಕ್ಷಮಿಸಿ ಮುಂದೆ ಹೋಗುವ ತೀರ್ಮಾನವನ್ನು ತಗೊಂಡಿದ್ದೀರಾ. ಈ ನಿಮ್ಮ ಉತ್ತಮವಾದ ದೈಹಿಕ ಮಾನಸಿಕ ಒಂದು ಪ್ರಕ್ರಿಯೆಗೆ ಪ್ರಕೃತಿ ಕೂಡ ಹಾಗೆ ಬ್ರಹ್ಮಾಂಡದ ಶಕ್ತಿಗಳು ಕೂಡ ಸ್ಪಂದಿಸ್ತವೆ. ಹಾಗಾಗಿ ಹೊಸ ಪ್ರಾರಂಭ, ಒಂದು ಅವಕಾಶಗಳನ್ನು ಹೊತ್ತು ಬರುತ್ತೆ, ಹೊಸ ಶಕ್ತಿ ನಿಮ್ಮದಾಗತ್ತೆ. ಎಲ್ಲದಕ್ಕೂ ನೀವು ಅರ್ಹತೆಯನ್ನು ಪಡ್ಕೊಳ್ಳುವ ಸ್ಥಿತಿಗತಿಗಳನ್ನು ಹೊಂದಿದ್ದೀರಾ ಈ ಸಮಯದಲ್ಲಿ. ಯಾಕಂದರೆ ನಿಮ್ಮ ಒಳಗಿನ ಒಂದು ವಿಚಾರ ಏನಿದೆಯಲ್ಲ ಅದು ಸಕಾರಾತ್ಮಕವಾಗಿ ಜಾಗೃತಗೊಂಡಿದೆ. ಅದಕ್ಕೆ ಈ ಪ್ರಕೃತಿ ಈ ರೀತಿಯಾಗಿ ನಿಮಗೆ ಸ್ಪಂದಿಸ್ತಾ ಇದೆ ಅನ್ನೋ ರೀತಿಯಲ್ಲಿ ಕೂಡ ಸೂಚನೆ ಸಿಗ್ತದೆ. ಅಂದರೆ ನಿಮ್ಮ ಒಂದು ಬದಲಾವಣೆಯ ಮನಸ್ಥಿತಿ ನಿಮಗೆ ಒಂದು ಒಳ್ಳೆಯದನ್ನು ತಂದುಕೊಡುವ ಎಲ್ಲ ರೀತಿಯ ಒಂದು ಸಿದ್ಧತೆಯನ್ನು ಮಾಡಿಕೊಂಡಿದೆ. ಹೊರಗಡೆ ಸ್ವಲ್ಪ ತಿರುಗಾಟದಿಂದ ದೇಹ ಮನಸ್ಸು ಎರಡೂ ಕೂಡ ದಣಿದ ಅನುಭವ ನಿಮಗೆ ಆಗ್ತಾ ಇದೆ. ಇದನ್ನು ನೀವು ಮನಸ್ಸಿಗೆ ತುಂಬ ತಗೊಳ್ಳೋದು ಬೇಡ ಅನ್ನೋ ರೀತಿಯಲ್ಲಿ ಬರ್ತದೆ. ಅದು ಒಂದು ಪ್ರಯಾಣದ ಒಂದು ಆಯಾಸ ಆಗಿರುತ್ತೆ. ಹಾಗಾಗಿ ನೀವು ಸ್ವಲ್ಪ ನಿಮಗೆ ನೀವು ಹೀಲ್ ಮಾಡಿಕೊಂಡ್ರೆ ಖಂಡಿತವಾಗಿ ಇದರಿಂದ ಬೇಗನೆ ಹೊರಗೆ ಬರ್ತೀರಾ. ಕೆಲವರ ಎನರ್ಜಿ ಪ್ರಕಾರ ನಿಮ್ಮ ಜೀವನದ ಕೆಲವು ಭಾಗಗಳು ಅಂದರೆ ವಿಚಾರಗಳು ಗೊಂದಲದಂತೆ ಕಾಣಬಹುದು, ಆದರೆ ಅದು ಪರೀಕ್ಷೆ ಕೂಡ ಅಲ್ಲ, ಆಶೀರ್ವಾದಕ್ಕೆ ಒಂದು ಸಿದ್ಧತೆ ನಡೀತಾ ಇದೆ ಎನ್ನುವ ಸೂಚನೆ ಕೂಡ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಹಾಗೆ ನೀವು ಕೆಲವರ ಆಶೀರ್ವಾದವನ್ನು ಈ ಸಮಯದಲ್ಲಿ ಪಡ್ಕೊಳ್ತೀರಾ. ಹಾಗೆ ಉಡುಗೊರೆ ಕೂಡ ನಿಮಗೆ ಸಿಗುವ ಸಂದರ್ಭ ತುಂಬ ಹೆಚ್ಚಿದೆ ಅನ್ನೋ ರೀತಿಯಲ್ಲಿ ಬರ್ತದೆ. ಹಾಗೆ ಒಂದು ವ್ರತಕ್ಕೆ ಪೂಜೆಗೆ ಸಿದ್ಧತೆ ಕೂಡ ಮನಸ್ಸಲ್ಲಿ ಮಾಡ್ಕೊಳ್ತಾ ಇದ್ದೀರಾ ಸಂಕಲ್ಪದ ರೂಪದಲ್ಲಿ. ಇದು ಕೂಡ ಒಂದು ದೃಢವಾದ ಸಂಕಲ್ಪವಾಗಿದೆ. ಈ ಸಮಯದ ಎನರ್ಜಿ ಪ್ರಕಾರ ಇದರ ಅವಶ್ಯಕತೆ ನಿಮಗಿದೆ. ಖಂಡಿತವಾಗಿ ಇದು ನಿಮ್ಮ ಹಳೆಯ ನೋವಿನಿಂದ ನಿಮ್ಮನ್ನು ಹೊರಗೆ ತರೋದ್ರ ಜೊತೆಗೆ ನಿಮ್ಮ ಒಂದು ಪ್ರಾರ್ಥನೆಗಳು ವ್ಯರ್ಥ ಆಗಲಿಕ್ಕೆ ಬಿಡೋದಿಲ್ಲ. ಈ ಒಂದು ನಿಮ್ಮ ಶ್ರಮ ಫಲ ಖಂಡಿತವಾಗಿಯೂ ಅದ್ಭುತವಾದ ತಿರುವಿನೊಂದಿಗೆ ನಿಮಗೆ ತಂದು ಕೊಟ್ಟೇ ಕೊಡುತ್ತೆ ಅನ್ನೋ ರೀತಿಯಲ್ಲಿ ವಿಚಾರ ಬರ್ತದೆ. ಹಾಗಾಗಿ ದೃಢ ಮನಸ್ಸಿನೊಂದಿಗೆ ಯಾವ ಒಂದು ವ್ರತವನ್ನು ಕೈಗೊಳ್ಳಬೇಕು ಅಂತ ಇದ್ರೋ, ಪೂಜೆಯನ್ನು ಮಾಡಬೇಕು ಅಂತ ಇದ್ರೋ ಮನಸ್ಸಲ್ಲಿ ಆ ಸಂಕಲ್ಪದ ಮೇಲೆ ಫೋಕಸ್ ಮಾಡಿ ಅನ್ನೋ ರೀತಿಲಿ ಬರ್ತಾ ಇದೆ. ಕಾರಣವಿಲ್ಲದೆ ಯಾವ ವಿಚಾರಗಳು ಮನಸ್ಸಲ್ಲಿ ಮೂಡೋದಿಲ್ಲ. ಹಾಗಾಗಿ ಈ ವಿಚಾರ ಮೂಡಿದೆ ಅಂದರೆ ಇದು ನಿಮ್ಮ ಒಂದು ಶಾಂತಿ ನೆಮ್ಮದಿಗೆ ಕಾರಣವಾಗತ್ತೆ. ನಿಮ್ಮ ಒಂದು ಅಮೂಲ್ಯವಾದ ವಸ್ತು ಕಳೆದು ಹೋಗಿತ್ತು, ಅದು ಸಿಗುತ್ತೆ. ಹಾಗೆ ನೀವು ಬಾಬಾರವರಲ್ಲಿ ಅದನ್ನು ಹುಡುಕಿ ಕೊಡಿ ಅನ್ನೋ ರೀತಿಯಲ್ಲಿ ಪ್ರಾರ್ಥನೆ ಕೂಡ ಇಟ್ಟಿದ್ದೀರಾ. ಖಂಡಿತವಾಗಿಯೂ ಕೆಲವು ಬಾರಿ ಅದು ನಿಮ್ಮ ಕಣ್ಣೆದುರಿಗೆ ಇದ್ದರೂ ಕೂಡ ಕಂಡಿರಲಿಲ್ಲ. ಆದರೆ ಪ್ರಾರ್ಥನೆ ಮಾಡಿದರೆ ನಂಬಿಕೆಯಿಂದ ತಕ್ಷಣವೇ ಅದು ನಿಮಗೆ ಸಿಕ್ಕಿರುವ ಅನುಭವ ನಿಮಗೆ ಕೆಲವು ಸೂಚನೆಗಳನ್ನು ಯಾವ ರೀತಿ ಕೊಡ್ತಾ ಇದೆ ಅಂದರೆ, ಭಗವಂತನ ದೃಷ್ಟಿ ನಿಮ್ಮ ಮೇಲಿದೆ, ಅವರು ನಿಮ್ಮನ್ನು ಸಂಪೂರ್ಣವಾಗಿ ಗಮನಿಸ್ತಾ ಇದ್ದಾರೆ, ಪ್ರತಿ ನಿಮ್ಮ ಮಾತಿಗೆ ಸ್ಪಂದಿಸ್ತಾ ಇದ್ದಾರೆ ಅನ್ನೋದಕ್ಕೆ ಈ ಒಂದು ಸೂಚನೆಯನ್ನು ಅವರು ನಿಮಗೆ ನೀಡ್ತಾ ಇದ್ದಾರೆ. ಹಾಗಾಗಿ ಕಣ್ಣೆದುರಿಗೆ ಇರುವ ವಸ್ತು ಕೆಲವೊಂದು ಸರಿ ಕಾಣಿಸಿರೋದಿಲ್ಲ. ನೀವು ಪ್ರಾರ್ಥನೆ ಮಾಡಿ ಅದನ್ನು ಬಾಬಾರವರ ಹತ್ರ ಹೇಳ್ಕೊಂಡ ತಕ್ಷಣವೇ ಅದು ನಿಮಗೆ ಸಿಕ್ಕಿದೆ ಅಂದರೆ ಅವರು ನಿಮ್ಮ ಮೇಲೆ ಕಾಳಜಿನ ಇಟ್ಟಿದ್ದೀನಿ ಅನ್ನೋ ರೀತಿಲಿ ನಿಮಗೆ ಸೂಚನೆಯನ್ನು ಕೊಡ್ತಾ ಇದ್ದಾರೆ. ಈ ರೀತಿ ಒಂದು ವಿಚಾರದ ಮೂಲಕ ನಿಮ್ಮಲ್ಲಿ ಒಂದು ಭರವಸೆಯನ್ನು ಮೂಡಿಸ್ತಾ ಇದ್ದಾರೆ. ಇದು ಕೆಲವೊಂದು ಸರಿ ಯಾವುದೋ ಒಂದು ವಿಚಾರದಲ್ಲಿ ಅಲ್ಲಿ ನನಗೇನೂ ಪ್ರಯೋಜನ ಆಗೋದಿಲ್ಲ, ನ್ಯಾಯ ಸಿಗೋದಿಲ್ಲ, ನಾನು ಅಂದ್ಕೊಂಡಂಗೆ ಆಗೋದಿಲ್ಲ ಅನ್ನೋ ರೀತಿಲಿ ಏನು ಭರವಸೆ ಕಳ್ಕೊಳ್ತಾ ಇರ್ತೀರಲ್ಲ, ಅದಕ್ಕೆ ಇದು ಒಂದು ಮೊದಲ ಹೆಜ್ಜೆ ಆಗಿರುತ್ತೆ. ನಾನು ನಿಮ್ಮ ಜೊತೆಗೆ ಇದ್ದೀನಿ, ನೀವು ಇನ್ನೂ ನಂಬಿಕೆಯನ್ನು ಬಲಪಡಿಸಿ, ನಾನು ನಿಮಗೆ ಎಲ್ಲದನ್ನು ತಂದುಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ ತಿರುವಿನೊಂದಿಗೆ. ನೀವೀಗೊಂದು ದೃಢವಾದ ನಿರ್ಧಾರ ಮಾಡಿಕೊಂಡು ಬಾಬಾರವರಲ್ಲಿ ಸಂಪೂರ್ಣವಾದ ಭರವಸೆ ಇಟ್ಟು ಯಾವ ದಾರಿಯನ್ನು ಆಯ್ಕೆ ಮಾಡ್ಕೊಂಡು ಹೋಗ್ತಾ ಇದ್ದೀರಲ್ಲ, ಅಲ್ಲಿ ನಿಮಗೆ ಅದಕ್ಕೆ ಅರ್ಹವಾದ ಫಲ ಖಂಡಿತವಾಗಿ ಸಿಗುತ್ತೆ. ಯಾಕಂದರೆ ಆ ವಿಚಾರವನ್ನು ಬಾಬಾರವರ ಪಾದಗಳಲ್ಲಿ ದೃಢವಾದ ನಂಬಿಕೆಯೊಂದಿಗೆ ಶರಣಾಗಿಸಿದಿರ. ಅವರಿಗೆ ಶರಣಾದ ಯಾವುದೇ ಒಂದು ವಿಚಾರ ಆಗಿರ್ಬೋದು, ವಸ್ತು ಆಗಿರ್ಬೋದು, ಅದು ಪ್ರಸಾದವಾಗಿ ನಿಮಗೆ ಒಂದು ಸಪೋರ್ಟ್ ಮಾಡುತ್ತೆ. ಅಂದರೆ ಒಳ್ಳೆಯ ರೀತಿಯಲ್ಲಿ ಪರಿವರ್ತನೆ ಮಾಡುವ ಮೂಲಕ ನಿಮಗೆ ಖುಷಿ ಕೊಡುತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಹಾಗಾಗಿ ನಿಮಗೆ ಅಂದ್ಕೊಂಡಿರೋ ವಿಚಾರದಲ್ಲಿ ನೀವು ಯಶಸ್ಸನ್ನು ಕಾಣ್ತೀರಾ. ನಿಮ್ಮ ಜೀವನದಲ್ಲಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಯಾರದ್ದೋ ಒಂದು ಬಲವಾದ ಸಪೋರ್ಟ್ ನಿಮಗೆ ಸಿಗ್ತಾ ಇದೆ ಈ ಸಂದರ್ಭದಲ್ಲಿ. ಖಂಡಿತವಾಗಿ ಆ ಸಪೋರ್ಟು ನಿಮಗೆ ಒಂದು ಒಳ್ಳೆಯ ರೀತಿಯಲ್ಲಿ ಅನುಭವವನ್ನು ಕೊಡೋದ್ರ ಜೊತೆಗೆ ನೀವು ಮುಂದೆ ನಿಮ್ಮ ಭವಿಷ್ಯವನ್ನು ಉತ್ತಮವಾಗಿ ರೂಪಿಸ್ಕೊಳ್ಳೋಕ್ಕೂ ಕೂಡ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲೂ ಕೂಡ ಇಲ್ಲಿ ಬ್ಲೆಸ್ಸಿಂಗ್ ಸಿಗ್ತಾ ಇದೆ. ಸಾಯಿಬಾಬಾರವರ ಮೇಲೆ ನೀವಿಟ್ಟ ನಂಬಿಕೆ, ಸಾಯಿ ಕೃಪೆ ಈಗ ನಿಮ್ಮೊಳಗಿನಿಂದಲೇ ಕಾರ್ಯನಿರ್ವಹಿಸ್ತಾ ಇದೆ ಅನ್ನೋ ರೀತಿಲಿ ಸೂಚನೆ ಸಿಗ್ತದೆ. ಹಾಗಾಗಿ ಒಂದು ಬಾಗಿಲು ಮುಚ್ಚಿದೆ ಅಂತೇಳಿ ನೀವು ಅಂದ್ಕೊಂಡ್ರೂ ಕೂಡ ಇನ್ನೊಂದು ಅದ್ಭುತವಾದ ಬಾಗಿಲು ನಿಮಗೋಸ್ಕರ ತೆರೆದುಕೊಳ್ಳಿಕ್ಕೆ ಶುರು ಮಾಡಿದೆ. ಹಾಗೆ ಇದೇ ತಿಂಗಳಲ್ಲಿ ಒಂದು ದೈವಿಕ ಗುರುತು ನಿಮ್ಮ ಬಳಿ ಬರ್ತಾ ಇದೆ. ಅದು ನಿಮಗೆ ಸರಿ ತಪ್ಪು ನಿರ್ಧಾರಗಳನ್ನು ತಗೊಳ್ಳೋಕ್ಕೆ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಕೂಡ ಇಲ್ಲಿ ತಿಳಿಸ್ತಾ ಇದೆ ಈ ಎನರ್ಜಿ. ಮಗನ ಬಗ್ಗೆ ತುಂಬ ಕನಸನ್ನು ಕಟ್ಕೊಂಡಿದ್ದೀರಾ, ಅವನಿಗೊಂದು ಉತ್ತಮವಾದ ಕೆಲಸ ಸಿಗಬೇಕು ಅನ್ನೋದು ನಿಮ್ಮ ಆಸೆಯಾಗಿತ್ತು. ಅದಕ್ಕೋಸ್ಕರ ಒಬ್ಬ ತಾಯಿಯಾಗಿ ತಂದೆಯಾಗಿ ನೀವು ಏನೆಲ್ಲ ಮಾಡಬೇಕೋ ಅವನಿಗೆ ಅದನ್ನು ಮಾಡ್ತಾ ಇದ್ದೀರಾ. ಒಂದು ಪ್ರಾರ್ಥನೆಯ ಮೂಲಕ, ಬ್ಲೆಸ್ಸಿಂಗ್ಗಳ ಮೂಲಕ, ಪೂಜೆ ಪುನಸ್ಕಾರಗಳ ಮೂಲಕ ಅವನ ಬದುಕಿಗೆ ಒಂದು ಹೊಸ ತಿರುವನ್ನು ಕೊಡಬೇಕು ಅಂತ ಹೇಳಿ ನೀವು ಬಹಳವಾಗಿ ಅಗಾಧವಾಗಿ ಮನಸ್ಸಲ್ಲಿ ಒಂದು ಆಸೆಯನ್ನು ಇಟ್ಕೊಂಡು ತುಂಬ ಪ್ರಾಮಾಣಿಕ ಪ್ರಯತ್ನವನ್ನು ಪಟ್ಟಿದ್ದೀರಾ. ಶ್ರದ್ಧೆಯಿಂದ ನಂಬಿಕೆ ಇಟ್ಟು ಖಂಡಿತವಾಗಿಯೂ ನೀವು ಮಾಡಿದ ಒಂದು ಸಹಾಯ ಆಗಿರ್ಬೋದು, ಸೇವೆ ಆಗಿರ್ಬೋದು, ಒಂದು ಪ್ರಾಣಿ ಪಕ್ಷಿಗಳಿಗಾಗಿರ್ಬೋದು, ಆಹಾರ ಕೊಟ್ಟಿದ್ದೀರಾ, ಗಿಡ ಮರಗಳಿಗೆ ನೀರು ಉಣಿಸಿದ್ದೀರಾ, ಪ್ರಕೃತಿಯನ್ನು ಗೌರವಿಸಿದ್ದೀರಾ, ಹಾಗೆ ನಿಸ್ಸಹಾಯಕರಲ್ಲೂ ಕೂಡ ಒಂದು ವಿನಯಪೂರ್ವಕವಾಗಿ ಅವರ ಎದುರಿಗೆ ಒಂದು ವರ್ತನೆಯನ್ನು ಮಾಡಿದ್ದೀರಾ. ಈ ಎಲ್ಲದೂ ಕೂಡ ನಿಮ್ಮ ಮಕ್ಕಳ ವಿಚಾರದ ಮೇಲೆ ಬದಲಾವಣೆಯನ್ನು ಕಾಣಲಿಕ್ಕೆ ಸಹಾಯ ಮಾಡ್ತಾ ಇದೆ ಈ ಸಂದರ್ಭದಲ್ಲಿ. ಸ್ವಲ್ಪ ಸಮಯ ಆ ಕಡೆ ಈ ಕಡೆ ಆಗಿರ್ಬೋದು, ಏರಿಳಿತ ಕಂಡಿರ್ಬೋದು, ಇನ್ನೂ ನೀವು ಮಾಡಿದ ಪೂಜೆಗೆ ಫಲ ಸಿಕ್ಕಿಲ್ಲ ಅಂತೇಳಿ ಅನಿಸಿದರೂ ಕೂಡ ನಿಮ್ಮ ಪರಿಶ್ರಮ ವ್ಯರ್ಥ ಆಗೋದಿಲ್ಲ. ಒಂದು ದೈವಿಕ ಸಮಯಕ್ಕೋಸ್ಕರ ನೀವು ಕಾಯಲೇಬೇಕು ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತದೆ. ಖಂಡಿತ ನಿಮ್ಮ ದೃಢವಾದ ನಂಬಿಕೆಗೆ ಆ ಸಮಯ ನಾಳೆ ಕೂಡ ಬರ್ಬೋದು ಅನ್ನೋ ರೀತಿಲಿ ಕೂಡ ಸೂಚನೆ ಸಿಗ್ತಾ ಇದೆ. ನಿಮ್ಮ ನಂಬಿಕೆಯ ಆಧಾರದ ಮೇಲೆ ಅದು ನಿಮಗೆ ಬೇಗ ಸಿಗುತ್ತೋ ತಡವಾಗಿ ಸಿಗುತ್ತೋ ಅನ್ನೋದು ಬಿಂಬಿಸಿರುತ್ತೆ. ನೀವು ಮಾಡ್ತಾ ಇರುವ ಕೆಲಸಕ್ಕೆ ಮತ್ತು ಪ್ರಯತ್ನಗಳಿಗೆ ಒಂದು ಬೆಲೆ ಸಿಗುವ ಸಮಯ ಬಂದಿದೆ. ಸ್ವಲ್ಪ ವಿಳಂಬ ಇದೆ, ಆದರೂ ಒಳ್ಳೆಯ ಮುನ್ನಡೆ ಖಂಡಿತವಾಗಿ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಸಿಗ್ತಾ ಇದೆ. ನಿಮ್ಮ ವ್ಯವಹಾರದಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ವಿಚಾರದಲ್ಲೇ ಆಗಿರ್ಬೋದು, ಹಣ ನಿಧಾನವಾಗಿ ಬರ್ತಾ ಇದೆ ಅಂತೇಳಿ ನಿಮಗೆ ಅನ್ನಿಸ್ತಾ ಇರ್ಬೋದು. ಆದರೆ ಆದಾಯದ ದಾರಿಯನ್ನು ಉತ್ತಮವಾಗಿ ತೆರೆದುಕೊಳ್ಳಿಕ್ಕೆ ಅದು ಒಂದು ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಒಂದು ಹಳೆಯ ಬಾಕಿ ಆಗಿರ್ಬೋದು, ಇಲ್ಲ ಅವಕಾಶ ಆಗಿರ್ಬೋದು, ಅದು ಸೆಟ್ಲ್ ಆಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ನಂಬಿಕೆ ಇಡಿ.
ಹಾಗೆ ನಿಮಗೆ ಆರ್ಥಿಕವಾಗಿ ಕೆಲವು ಸಮಸ್ಯೆಗಳಿದಾವಲ್ವ, ಅವುಗಳ ಬಗ್ಗೆ ನೀವು ಬಹಳವಾಗಿ ಚಿಂತೆ ಮಾಡೋದು ಬೇಡ. ಭಗವಂತನ ಚಿಂತನೆ ಮಾಡಿ, ಅವರೇ ನಿಮಗೆ ಉತ್ತಮವಾದ ದಾರಿಗಳನ್ನು ಹೊಸ ಅವಕಾಶಗಳ ಮೂಲಕ ನಿಮ್ಮ ಗ್ರೋತ್ ಆಗಿ ತಂದುಕೊಡ್ತಾರೆ. ಅದು ನಿಮಗೆ ಒಂದು ಉತ್ತಮವಾದ ಎನರ್ಜಿಯನ್ನು ಕೂಡ ಕೊಡುತ್ತೆ. ನಿಮ್ಮ ಪ್ರಾಮಾಣಿಕ ಪ್ರಯತ್ನದ ಫಲಿತಾಂಶ ಅಂದರೆ ನಿಮಗೆ ಏನು ಸಿಗಬೇಕು ಅಂತ ಇತ್ತಲ್ಲ, ಅದು ನಿಮ್ಮನ್ನೇ ಹುಡುಕಿ ಬರ್ತಾ ಇದೆ. ಇದರ ಮೇಲೆ ನಂಬಿಕೆ ಇಡಿ. ಈ ತಿಂಗಳಲ್ಲಿ ನಿಮ್ಮದೊಂದು ಕಾರ್ಯ ಸಾಧನೆ ಆಗತ್ತೆ, ಸ್ವಲ್ಪ ಹಣ ಲಾಭ ಕೂಡ ಆಗತ್ತೆ ಅನ್ನೋ ರೀತಿಲಿ ಸೂಚನೆ ಸಿಗ್ತದೆ. ಹಾಗೆ ನೀವು ಯೋಚಿಸದ ಸ್ಥಳದಿಂದ ದೈವ ಸಹಾಯ ಕೂಡ ಬರ್ತಾ ಇದೆ. ಒಂದು ದೈವಿಕ ಕಾರ್ಯಕ್ಕೂ ಕೂಡ ನೀವು ಆಯ್ಕೆ ಆಗಿದ್ದೀರಾ, ಅಂದರೆ ನಿಮ್ಮದು ಒಂದು ಪವಿತ್ರ ಆತ್ಮವಾಗಿದೆ. ಹಾಗಾಗಿ ಆ ಸೇವೆಗೆ ನಿಮ್ಮನ್ನು ಆಯ್ಕೆ ಮಾಡ್ಕೊಳ್ತಾರೆ ಅನ್ನೋ ರೀತಿಯಲ್ಲಿ ಕೂಡ ಇಲ್ಲಿ ವಿಚಾರ ರೆಸನೇಟ್ ಆಗ್ತಾ ಇದೆ. ನಿಮ್ಮ ಈಗಿನ ನೋವುಗಳು ಪರ್ಪೋಸ್ ಆಗಿವೆ, ಹಾಗೆ ನಿಮ್ಮ ಹೃದಯ ಟೆಂಪಲ್ ಆಗಿದೆ, ನಿಮ್ಮ ಸೋಲ್ ಜರ್ನಿ ಅನುಗ್ರಹಕ್ಕೆ ತಲುಪ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ನಿಮಗೆ ಸಿಗ್ತಾ ಇದೆ. ನಿಮ್ಮ ಜೀವನಕ್ಕೆ ಒಂದು ಹೊಸ ರೆಸ್ಪೆಕ್ಟ್ ಸಿಗುತ್ತೆ, ಹಾಗೆ ಕೆಲವು ವಿಚಾರಗಳಲ್ಲಿ ಸ್ಪಷ್ಟತೆ ಕೂಡ ಕಂಡು ಬರುತ್ತೆ. ಒಂದು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಕ್ಲಿಯರ್ ಆಗತ್ತೆ ನಿಮಗೆ ಇದೇ ತಿಂಗಳಲ್ಲಿ. ನಿಮ್ಮ ಸಂಬಂಧಗಳಲ್ಲಿ ಒಂದು ಬಲ, ನಂಬಿಕೆ, ಹಾಗೆ ಒಂದು ಭಾವನಾತ್ಮಕವಾದ ಒಂದು ಬೆಸಿಗೆ ಹೆಚ್ಚಾಗತ್ತೆ ಅನ್ನೋ ರೀತಿಲಿ ಕೆಲವು ಸೂಚನೆಗಳು ನಿಮಗೆ ಇದೇ ತಿಂಗಳಲ್ಲಿ ಸಿಗ್ತವೆ. ಇದು ನಿಮ್ಮ ಮನಸ್ಸಿಗೆ ತುಂಬ ಹಿತ ನೀಡುತ್ತೆ. ಹಾಗೆ ಮುಂದಿನ ಭವಿಷ್ಯದ ಬಗ್ಗೆ ಹೊಸ ಕನಸನ್ನು ಕಾಣಲಿಕ್ಕೆ ನಿಮಗೆ ಒಂದು ಅನುಭವವನ್ನು ಕೊಡುತ್ತೆ. ನೀವು ಈ ಸಮಯದಲ್ಲಿ ಒಬ್ಬ ಸ್ಪೆಷಲ್ ಸೋಲ್ಗೆ ಕನೆಕ್ಟ್ ಆಗಿದ್ದೀರಾ. ಹಾಗೆ ಈ ಸಂಖ್ಯೆ ಸಾಮಾನ್ಯ ಸಂಬಂಧವಲ್ಲ, ಒಂದು ಆತ್ಮದ ಒಡಂಬಡಿಕೆ ಅನ್ನೋ ರೀತಿಲಿ ನಿಮಗೆ ಸೂಚನೆ ಕೂಡ ಕೆಲವು ಬಾರಿ ಸಿಕ್ಕಿದೆ. ಇಲ್ಲಿ ನೀವು ಒಂದು ಮಿರರ್ನ ಎನರ್ಜಿಯನ್ನು ಹೊಂದಿದ್ದೀರಾ. ಹಾಗಾಗಿ ನಿಮಗೆ ಅವ್ರಿಗೆ ನೋವಾದ ತಕ್ಷಣ ನಿಮಗೂ ಕೂಡ ನೋವಾಗ್ತದೆ. ಅಂದರೆ ಏನೋ ಒಂದು ರೀತಿಲಿ ಹೊಟ್ಟೆಯಲ್ಲಿ ಸಂಕಟ ಆಗುತ್ತೆ ಅಂತಾರಲ್ಲ, ಆ ರೀತಿ ಆಗತ್ತೆ ನಿಮ್ಮ ಪ್ರೀತಿ ಪಾತ್ರರಿಗೆ ನೋವಾದಾಗ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಈ ಸಮಯದಲ್ಲಿ ನಿಮ್ಮ ಒಂದು ಆಧ್ಯಾತ್ಮಿಕ ಪಯಣ ಇದೆಯಲ್ಲ, ಅದು ನಿಮಗೆ ಒಂದು ಡಿವೈನ್ ಟೈಮಿಂಗನ್ನು ಆಕ್ಟಿವ್ ಮಾಡಿಕೊಟ್ಟಿದೆ. ಖಂಡಿತ ನಿಮ್ಮ ಜೀವನದಲ್ಲಿ ನಿಮ್ಮ ವಿಧಿ ಹಾಗೆ ಏನು ಒಂದು ಕೊಡಬೇಕು ಅಂತೇಳಿ ನಿರ್ಧಾರ ಮಾಡಿದೆಯಲ್ಲ, ಆ ಭಾಗ್ಯವನ್ನು ನೀವು ಪಡ್ಕೊಳ್ತೀರಾ ಆದಷ್ಟು ಬೇಗನೆ. ಈ ತಿಂಗಳು ತುಂಬಾ ಒಂದು ಎನರ್ಜಿಯಾಗಿ ನೀವು ಕಾರ್ಯನಿರ್ವಹಿಸ್ತೀರಾ. ನಿಮ್ಮ ಸೋಲ್ಮೇಟ್ ದೂರದಲ್ಲಿಲ್ಲ, ಅವರು ನಿಮ್ಮಡೆಗೆ ಬರ್ತಾ ಇರುವ ಹಾಗೆ ಅನುಭವ ನಿಮಗೆ ಆಗ್ತಾ ಇದೆಯಲ್ಲ, ಅದು ಖಂಡಿತ ಸತ್ಯವಾಗಿದೆ ಅನ್ನೋ ರೀತಿಲಿ ವಿಚಾರ ಬರ್ತದೆ. ಅಂದರೆ ನಿಮ್ಮನ್ನು ಬಿಟ್ಟು ದೂರ ಹೋದವರು ನಿಮ್ಮ ಬೆಲೆ ಗೊತ್ತಿಲ್ಲದೆ, ಗುರುತಿಸದೆ, ನಿಮ್ಮ ಕಾಳಜಿನ ಅರಿದೆ, ಪ್ರೀತಿಯನ್ನು ಅರಿದೆ ಸ್ವಲ್ಪ ದೂರ ಇದ್ರಲ್ಲ, ಅವರು ನಿಮ್ಮ ಬಳಿ ಮರಳಿ ಬರ್ತಾರೆ. ನಿಮ್ಮ ಒಂದು ಪ್ರೀತಿ, ಕಾಳಜಿ, ಬೆಲೆ ಅವರಿಗೀಗ ಅರ್ಥ ಆಗಿದೆ ಅನ್ನೋ ರೀತಿಲಿ ಬರ್ತಾ ಇದೆ. ವೈಯಕ್ತಿಕ ಸಂಬಂಧಗಳಲ್ಲಿ ಚೇತರಿಕೆ ಕೂಡ ನೀವು ಈ ತಿಂಗಳಲ್ಲಿ ಪಡ್ಕೊಳ್ತೀರಾ. ಕಂಕಣ ಭಾಗ್ಯಕ್ಕೋಸ್ಕರ ಯಾರೆಲ್ಲ ಪ್ರಯತ್ನ ಪಡ್ತಾ ಇದ್ರಲ್ಲ, ಈ ವರ್ಷದ ಕೊನೆ ಹೊಸ ಆರಂಭವನ್ನು ಕೊಡ್ತಾ ಇದೆ. ಯಾವ ರೀತಿ ಅಂದರೆ 2026ನೇ ಇಸ್ವಿಯಲ್ಲಿ ಸೆಪ್ಟೆಂಬರ್ ತಿಂಗಳ ಒಳಗೆ ನಿಮಗೆ ಮದುವೆ ಆಗತ್ತೆ ಅನ್ನೋ ರೀತಿಲಿ. ಕೆಲವೊಂದು ಸಾರಿ ನಿಮಗೆ ಆ ಮದುವೆ ಬಗ್ಗೆ ಅಷ್ಟೊಂದು ಕಾಳಜಿ ಇರಲಿಲ್ಲ, ಅಂದರೆ ಆದ್ರಾಯಿತು ಅನ್ನೋ ರೀತಿಲಿ ಇತ್ತು ಮನೋಭಾವ. ಹಾಗೆ ಕೆಲವೊಂದು ವಿಚಾರಗಳಲ್ಲಿ ನಿಮಗೆ ಸ್ಪಷ್ಟತೆ ಇರಲಿಲ್ಲ, ಹಾಗಾಗಿ ಗೊಂದಲ ಇತ್ತು. ಕೆಲವೊಂದು ವಿಚಾರದಲ್ಲಿ ನೀವು ಕ್ಲಾರಿಟಿ ಪಡ್ಕೊಳ್ಬೇಕಾಗಿತ್ತು. ಹಾಗಾಗಿ ಅಲ್ಲಿ ಎಲ್ಲೋ ಒಂದು ರೀತಿಯಲ್ಲಿ ಆ ಸ್ಪಷ್ಟತೆ ನಿಮಗೆ ಸಿಗೋವರೆಗೂ ಅಲ್ಲಿ ಅಡೆತಡೆ ಉಂಟು ಆಗಿತ್ತು ಅಷ್ಟೇ. ಆದರೆ ಈಗ ನಿಮ್ಗೆ ಅದ್ರ ಬಗ್ಗೆ ಒಂದು ಗೌರವ ಇದೆ, ಹಾಗೆ ಒಂದು ಜೀವನ ಸಂಗಾತಿ ಬೇಕು ಅಂತೇಳಿ ನಿಮ್ಗೆ ಅನ್ನಿಸ್ತಾ ಇದೆ. ಒಂದು ಉದ್ದೇಶವನ್ನು ಪೂರ್ಣಗೊಳಿಸ್ಕೊಳ್ಳೋಣ ಅನ್ನೋ ರೀತಿಲಿ, ಅಂದರೆ ಒಳ್ಳೆಯ ಉದ್ದೇಶ, ಅಂದರೆ ನಾನು ಇಲ್ಲಿ ಬಂದಿದ್ದೀನಿ ಅಂದರೆ ಒಂದು ಒಳ್ಳೆ ಅರ್ಥಪೂರ್ಣವಾದ ಒಂದು ಜೀವನವನ್ನು ನಡೆಸೋಣ ಅನ್ನೋ ರೀತಿಲಿ ನೀವೀಗ ಮನಸ್ಸಲ್ಲಿ ಒಂದು ರೀತಿಯ ಭಾವನಾತ್ಮಕವಾಗಿ ಸ್ಪಂದಿಸ್ತಾ ಇದ್ದೀರಾ. ಆ ಒಂದು ವಿಶೇಷವಾದ ಒಂದು ಕನೆಕ್ಟನ್ನು ತಗೊಂಡಿದ್ದೀರಾ. ಹಾಗಾಗಿ ನಿಮಗೆ ಇದೇ ವರ್ಷದಲ್ಲಿ ಅಂದರೆ 2026ನೇ ಇಸ್ವಿಯಲ್ಲಿ ಸೆಪ್ಟೆಂಬರ್ ತಿಂಗಳ ಒಳಗೆ ನಿಮ್ಮ ಮದುವೆ ಆಗತ್ತೆ ಅನ್ನೋ ರೀತಿಲಿ ಬರ್ತಾ ಇದೆ. ಕೆಲವರ ಎನರ್ಜಿ ಪ್ರಕಾರ ನೀವು ನಿಮ್ಮ ಗಂಡನನ್ನಾಗಿರ್ಬೋದು, ಹೆಂಡತಿಯನ್ನಾಗಿರ್ಬೋದು, ಇಬ್ಬರ ಸಂಬಂಧದಲ್ಲೂ ಬರುತ್ತೆ. ನೀವು ಪ್ರೀತಿ ಮಾಡ್ತಾ ಇದ್ದೀರಾ, ಅವರನ್ನು ತುಂಬ ಕಾಳಜಿ ಮಾಡ್ತೀರಾ, ಅವರಿಗೆ ತುಂಬ ಗೌರವ ಕೊಡ್ತೀರಾ, ಅವರು ಕೇಳೋದಕ್ಕಿಂತ ಮೊದಲೇ ಎಲ್ಲ ರೀತಿಲೂ ಅವರಿಗೆ ಒಂದು ಸಿದ್ಧತೆಯನ್ನು ಮಾಡಿಕೊಡ್ತೀರಾ ದಿನಂಪ್ರತಿ ಅವರಿಗೆ ಸಮರ್ಪಣೆಯಾಗುವ ಮೂಲಕ. ಆದರೆ ಅವರು ಎಲ್ಲೋ ನಿಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ, ನಿಮ್ಮ ಒಂದು ಈ ಸಮರ್ಪಣಾ ಭಾವವನ್ನು ಏನೋ ಮಾಡಬೇಕು, ಅವಳ ಕರ್ತವ್ಯ ಮಾಡ್ತಾರೆ ಅನ್ನೋ ರೀತಿಲಿ, ಅದು ಹೆಂಡತಿ ಆಗಿರ್ಬೋದು ಗಂಡ ಆಗಿರ್ಬೋದು, ಆ ಥರ ಅವರು ತಾತ್ಸಾರದ ಭಾವನೆಯಿಂದ ನಿಮ್ಮನ್ನು ನೋಡ್ತಾ ಇದ್ದಾರೆ. ಆದರೆ ಇದಕ್ಕೆ ಒಂದು ಸಣ್ಣದಾಗಿ ಅವರಿಗೆ ಪೆಟ್ಟು ಬಿದ್ದೇ ಬೀಳುತ್ತೆ. ಯಾಕಂದರೆ ನೀವು ಅಂದ್ಕೊಳ್ಬೋದು ಆ ಥರ ಆಗಬಾರ್ದು ಅಂತೇಳಿ, ಆದರೆ ಇಲ್ಲಿ ನಿಮ್ಮ ಒಂದು ಸಮರ್ಪಣಾ ಭಾವಕ್ಕೆ ಭಗವಂತನ ಕೃಪೆ ಯಾವುದಿದೆ ಅಂದರೆ, ಯಾವ ರೀತಿ ಇದೆ ಈ ಸಂದರ್ಭದಲ್ಲಿ ಅಂದರೆ, ಅವರಿಗೆ ಎಲ್ಲೋ ಒಂದು ರೀತಿಲಿ ಎಚ್ಚರಿಸಲಿಕ್ಕೆ ಅವರು ಪ್ರಯತ್ನ ಪಡ್ತಾರೆ. ಹೇಗೆ ಅಂದರೆ ನಿಮ್ಮ ಬೆಲೆ ಅವರಿಗೆ ತಿಳಿಬೇಕು, ಅಂದರೆ ನಿಮ್ಮ ಒಂದು ಕಾಳಜಿ, ಪ್ರೀತಿ, ಸಮರ್ಪಣೆ ಎಲ್ಲವೂ ಅವರಿಗೆ ಅರ್ಥ ಆಗಬೇಕು ಅನ್ನೋ ರೀತಿಲಿ ಅವರಿಗೊಂದು ಸಣ್ಣದಾಗಿ ಪೆಟ್ಟು ಸಿಗುತ್ತೆ. ಅದರಿಂದ ಅವರು ಸಂಪೂರ್ಣವಾದ ರೀತಿಲಿ ಅವರ ಮನೋಭಾವವನ್ನು ಬದಲಾಯಿಸ್ಕೊಳ್ತಾರೆ. ಅಂದರೆ ಅವರು ಇನ್ಮುಂದೆ ನಿಮ್ಮನ್ನು ನೋಡುವ ದೃಷ್ಟಿಕೋನ ತುಂಬ ಉತ್ತಮವಾಗಿರುತ್ತೆ. ನಿಮ್ಮ ಪ್ರೀತಿಯನ್ನು ಅವರು ಗುರುತಿಸ್ತಾರೆ. ಆದಷ್ಟು ಬೇಗನೆ ಅವರಿಗೆ ನಿಮ್ಮ ಒಂದು ಪ್ರೀತಿಯ ಅನುಭವ ಆಗತ್ತೆ. ಅದರ ಮೂಲಕ ಅವರಿಂದ ನಿಮಗೆ ಮರು ಉತ್ತರ ಸಿಗತ್ತೆ, ಆದಷ್ಟು ಬೇಗನೆ ಉತ್ತರ ಸಿಗತ್ತೆ. ಯಾಕಂದರೆ ಇದು ನಿಮ್ಮ ಮೌನದ ಹೋರಾಟವಾಗಿದೆ. ಆ ಮೌನದಲ್ಲೇ ನೀವು ಅವರಿಗೆ ಸಮರ್ಪಣೆಯಾಗಿದ್ದೀರಾ, ಬಯಸ್ತಾ ಇದ್ದೀರಾ, ಹೇಳ್ಕೊಳ್ತಾ ಇಲ್ಲ, ಆದರೂ ಕೂಡ ಅವ್ರು ನಿಮಗೆ ಸಿಗ್ತಾರೆ, ರಿಯಾಕ್ಟ್ ಮಾಡ್ತಾರೆ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ ಎನರ್ಜಿ. ಖಂಡಿತವಾಗಿ ಅಫರ್ಮೇಷನ್ ಮಾಡಿ. ಮುಂದಿನ ದಿನಗಳಲ್ಲಿ ನಿಮಗೆ ಒಂದು ಬೆಂಬಲ ಸಿಗತ್ತೆ, ಹಾಗೆ ಸ್ಪಷ್ಟತೆ ಸಿಗತ್ತೆ. ಹಾಗೆ ಯಾವುದು ದಾರಿ ಕಾಣಿಸ್ತಾ ಇಲ್ಲ, ಯಾವುದೇ ರೀತಿ ಸಹಾಯ ಸಿಗ್ತಾ ಇಲ್ಲ ಅನ್ನೋ ರೀತಿಲಿ ನೀವೇನು ನಿಮ್ಮ ಮನಸ್ಸಲ್ಲಿ ಒಂದು ಕೊರಗನ್ನು ಇಟ್ಕೊಂಡಿದ್ರಲ್ಲ, ಆ ಕೊರಗು ದೂರವಾಗುತ್ತೆ. ಒಬ್ಬರು ಸಹಾಯ ಮಾಡಲಿಕ್ಕೆ ನಿಮ್ಮ ಜೀವನದಲ್ಲಿ ಬರ್ತಾರೆ. ಆ ಸಹಾಯದಿಂದ ನಿಮ್ಮ ಬದುಕಿಗೆ ಒಂದು ಬಹುದೊಡ್ಡ ತಿರುವು ಸಿಗತ್ತೆ. ಇದರಿಂದ ನೀವು ಏನು ಸಾಧನೆ ಮಾಡಬೇಕು ಅಂತೇಳಿ ಅಂದ್ಕೊಂಡಿದ್ರಲ್ಲ, ಆ ಸಾಧನೆಯತ್ತ ಗಮನ ಹರಿಸಲಿಕ್ಕೆ ಇದು ನಿಮಗೆ ಮುಖ್ಯ ಕಾರಣವಾಗುತ್ತೆ. ಹಾಗೆ ಬಲವಾಗೂ ಕೂಡ ನಿಮಗೆ ಪರಿಣಾಮ ಬೀರುತ್ತೆ. ಬಹಳ ಕಾಲಗಳಿಂದ ಅಂದರೆ ವರ್ಷಗಳಿಂದ ನೀವು ಮನಸ್ಸಲ್ಲಿ ಏನೋ ಒಂದು ಗುಟ್ಟಿನ ವಿಚಾರವನ್ನು ಇಟ್ಕೊಂಡಿದ್ರಲ್ಲ, ಅದನ್ನು ಹೊರಹಾಕುವ ಸಂದರ್ಭ ಬಂದಿದೆ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಸೂಚನೆ ಕೂಡ ಸಿಗ್ತಾ ಇದೆ. ನಿಮ್ಮ ಈಗಿನ ಒಂದು ದೃಢ ವಿಶ್ವಾಸದ ಒಂದು ಸಣ್ಣ ಹೆಜ್ಜೆ, ಒಂದು ಸಣ್ಣ ತೀರ್ಮಾನ ದೊಡ್ಡದಾದ ನಿಮ್ಮ ಜೀವನಕ್ಕೆ ಒಂದು ಪರಿವರ್ತನೆಯನ್ನು ತರ್ತಾ ಇದೆ. ಗುರುವಿನ ಸಹಾಯ ಹಾಗೆ ದೈವದ ಸಹಾಯವನ್ನು ನೀವು ಇಲ್ಲಿ ಕೇಳಿದರೆ ಅದು ನೀವು ಎಲ್ಲಿಂದ ಬಯಸಿದ್ರೋ, ಯಾವ ಕಡೆಯಿಂದ ಯೋಚಿಸಿದ್ರೋ ಅಲ್ಲಿಂದನೇ ನಿಮಗೆ ಅದು ಸಿಗ್ತಾ ಇದೆ. ಮದುವೆ ಅನ್ನೋದು ಒಂದು ಪೂರ್ವ ಯೋಜನೆಯೇ ಆಗಿರುತ್ತೆ. ಆದರೆ ಅದರಲ್ಲಿ ಕೆಲವು ಬ್ಲಾಕೇಜ್ಗಳಿರೋದ್ರಿಂದ ಅದು ನಿಮ್ಮ ಹಿಂದಿನ ಜನ್ಮದ ಕರ್ಮವನ್ನೇ ಸೂಚಿಸ್ತಾ ಇದೆ. ಇಲ್ಲಿ ನಿಮ್ಮ ಪಿತೃಗಳ ಒಂದು ಆಶೀರ್ವಾದ ಬೇಕು ಅಂತ ಹೇಳಿ ಇಲ್ಲಿ ಒಂದು ಸೂಚನೆ ಕಾಣ್ತಾ ಇದೆ. ಹಾಗೆ ಕೆಲವು ಒಂದು ವಿಚಾರದಲ್ಲಿ ಒಂದು ಸಣ್ಣ ನಾಗದೋಷವನ್ನು ಕೂಡ ಇಲ್ಲಿ ನಿಮಗೆ ಸೂಚನೆ ಕೊಡ್ತಾ ಇದೆ. ಹಾಗಾಗಿ ಇಲ್ಲಿ ನಾಗದೇವರ ಆರಾಧನೆಯನ್ನು ನೀವು ಮಾಡಬೇಕು. ನೀವೇ ಹೋಗಿ ಸರಳವಾಗಿ ಒಂದು ಆರಾಧನೆಯನ್ನು ಮಾಡಿಕೊಂಡ್ರೆ ಆಯಿತು. ಹಾಗೆ ನಿಮ್ಮ ಪೂರ್ವಜರ ಒಂದು ಇಚ್ಛೆಯ ಅನುಸಾರವಾಗಿ ನೀವು ಸ್ವಲ್ಪ ದಾನ ಧರ್ಮದ ಸೇವೆಯನ್ನು ಮಾಡಿ ಅವರಲ್ಲಿ ಒಂದು ಪ್ರಾರ್ಥನೆ ಇಡಿ ಅನ್ನೋ ರೀತಿಲಿ ಬರ್ತದೆ. ಇದು ನಿಮ್ಮ ಮುಂದಿನ ಒಂದು ಮದುವೆ ವಿಚಾರದಲ್ಲಿ ಇರುವ ಒಂದು ಬ್ಲಾಕೇಜ್ಗಳನ್ನು ರಿಮೂವ್ ಮಾಡುತ್ತೆ. ಹಾಗೆ ಈ ಸಮಯದಲ್ಲಿ ಬಾಬಾರವರಲ್ಲಿ ಪೂರ್ಣವಾದ ವಿಶ್ವಾಸವಿಟ್ಟು ಶರಣಾಗಿದ್ದೀರಾ, ಗುರುವಿನ ಬಲ ನಿಮಗೆ ಯಥೇಚ್ಛವಾಗಿ ಸಿಗ್ತಾ ಇದೆ. ಹಾಗೆ ಅವರ ಒಂದು ಅನುಗ್ರಹ ಆಶೀರ್ವಾದ ಯಾವ ಮಟ್ಟದಲ್ಲಿ ನಿಮ್ಮ ಪರವಾಗಿ ಕೆಲಸ ಮಾಡ್ತಾ ಇದೆ ಅಂದರೆ, ನೀವು ಏನೇ ಒಂದು ತಪ್ಪುಗಳನ್ನು ಮಾಡಿ ಒಂದು ಕೆಟ್ಟ ಕರ್ಮಕ್ಕೆ ಗುರಿಯಾಗಿರಲಿ, ಹಾಗೆ ಹಿಂದಿನ ಜನ್ಮದಲ್ಲಿ ನೀವೇನು ಮಾಡಿರ್ತೀರಾ ಅಂತೇಳಿ ನಿಮಗೆ ಗೊತ್ತಿಲ್ಲ, ಆದರೆ ಗುರುವಿಗೆ ಗೊತ್ತಿದೆ. ಹಾಗಾಗಿ ಅದರ ಪ್ರಕಾರ ನಿಮ್ಮ ಒಂದು ಪ್ರತಿಯೊಂದು ಭಾರವನ್ನು ಅವರು ತಗೊಂಡಿದ್ದಾರೆ. ಹಾಗಾಗಿ ಅವರು ಅದನ್ನು ದುನಿಯಲ್ಲಿ ಹಾಕಿ ಸುಟ್ಟು ನಿಮಗೆ ಒಂದು ಹೊಸ ಅವಕಾಶವನ್ನು, ದಾರಿಯನ್ನು ತೆರೆದುಕೊಡ್ತಾ ಇದ್ದಾರೆ. ಇದರ ಬಗ್ಗೆ ನಿಮಗೆ ಪೂರ್ಣವಾಗಿ ಒಂದು ಭರವಸೆ ಇದೆ, ಬಾಬಾರವರು ಇದ್ದಾರೆ, ನನಗೆಲ್ಲ ರೀತಿಯಲ್ಲೂ ದಾರಿ ತೋರಿಸ್ತಾರೆ ಅನ್ನೋ ರೀತಿಲಿ ಅವರನ್ನು ನಂಬಿದ ಮೇಲೆ ನಿಮ್ಮ ಜೀವನದಲ್ಲಿ ಒಂದು ಬೆಳಕಿನ ಅನುಭವವನ್ನು ನೀವು ಕಂಡಿದ್ದೀರಾ. ಅದರ ಪ್ರಕಾರ ಬಹಳವಾದ ಒಂದು ಬದಲಾವಣೆಯನ್ನು ಮಾಡಿಕೊಂಡು, ಅಂದರೆ ಗುರುವಿನ ಮಾರ್ಗದರ್ಶನ ಇದ್ದರೆ ಯಾವೆಲ್ಲ ರೀತಿಯಲ್ಲಿ ಒಬ್ಬ ಮನುಷ್ಯ ಸರಿ ದಾರಿಯಲ್ಲಿ ನಡೀತಾನೆ ಅನ್ನೋದಕ್ಕೆ ನೀವು ಕೂಡ ಉದಾಹರಣೆಯಾಗಿದ್ದೀರಾ. ಅದಕ್ಕೆ ಪ್ರತಿಯಾಗಿ ನಿಮ್ಮ ಜೀವನದಲ್ಲಿ ಅವರಲ್ಲಿ ಯಾವ ವಿಶ್ವಾಸವನ್ನು ಇಟ್ಟಿದ್ದೀರಲ್ಲ, ಎಷ್ಟು ದೃಢವಾಗಿದೆಯಲ್ಲ ಆ ವಿಶ್ವಾಸ, ಅದಕ್ಕೆ ಪರಿಪೂರ್ಣವಾಗಿ ನಿಮ್ಮ ಜೀವನ ಈಗ ಸಾಕ್ಷಿಯಾಗಿ ನಿಂತಿದೆ. ಹಾಗಾಗಿ ಇದು ಈಗ ಒಂದು ಸಣ್ಣ ಹೆಜ್ಜೆಯ ಬದಲಾವಣೆಯನ್ನು ನೀವು ಮಾಡಿದ್ದೀರಾ. ಇದು ಇಷ್ಟೇ ಸಣ್ಣ ಹೆಜ್ಜೆ ಇಟ್ಟು ನೀವು ಇಷ್ಟೊಂದು ಬದಲಾವಣೆಯನ್ನು ಕಂಡುಕೊಂಡಿದ್ದೀರಾ ಅಂದರೆ ನಿಮ್ಮ ಮುಂದಿನ ಒಂದು ದೃಢವಾದ ವಿಶ್ವಾಸದ ಇನ್ನೂ ಭರವಸೆಯ ಹೆಜ್ಜೆಗಳು ನಿಮ್ಮನ್ನು ಎಷ್ಟರ ಮಟ್ಟಿಗೆ ಒಂದು ಗೌರವ, ಎತ್ತರದ ಸ್ಥಾನಕ್ಕೆ ತಂದು ನಿಲ್ಲಿಸ್ತವೆ ಅನ್ನೋದು ನಿಮಗೀಗ ವಾಸ್ತವ ಸತ್ಯದ ರೂಪದಲ್ಲಿ ಅರ್ಥ ಮಾಡ್ಕೊಂಡಿದ್ದೀರಾ. ಹಾಗಾಗಿ ಗುರುವಿನ ಬಲ ಕೂಡ ಯಥೇಚ್ಛವಾಗಿ ನಿಮ್ಮ ಮೇಲೆ ಹರಿದಾಡ್ತಾ ಇದೆ. ಹಾಗೆ ಮಾರ್ಗದರ್ಶನ ಕೂಡ ಅವರೇ ಮಾಡ್ತಾ ಇದ್ದಾರೆ, ಕೈ ಹಿಡಿದು ತೋರಿಸ್ತಾ ಇದ್ದಾರೆ, ನಿನ್ನ ಗುರಿ ಅಲ್ಲಿದೆ, ಹೋಗು, ನಾನು ನಿನಗೆ ಎಲ್ಲ ರೀತಿಯಲ್ಲೂ ಸಹಾಯ ಮಾಡ್ತೀನಿ ಅಂತೇಳಿ. ಅವರು ನೇರವಾಗಿ ನಿಮ್ಮ ಜೊತೆ ಅಲ್ಲಿಗೆ ಹೋಗ್ಲಿಕ್ಕಾಗಲ್ಲ. ಅಂದರೆ ಹೇಗೆ ಅಂದರೆ ನಿಮಗೆ ಅದನ್ನು ತೋರಿಸ್ತಾ ಇದ್ದಾರೆ, ಪ್ರಾಮಾಣಿಕವಾಗಿ ನೀನೇ ಪ್ರಯತ್ನಪಟ್ಟು ಅದನ್ನು ಪಡ್ಕೊಳ್ಬೇಕು, ಅದಕ್ಕೆ ಪೂರಕವಾಗಿ ನಾನು ಎಲ್ಲ ರೀತಿಯಲ್ಲೂ ನಿನಗೆ ಸಹಾಯ ಮಾಡ್ತೀನಿ, ಬೆಂಬಲವಾಗಿ ನಿಲ್ತೀನಿ, ಯಾವುದೇ ರೀತಿ ಅಡ್ಡಿ ಆತಂಕಗಳು, ಕೆಟ್ಟ ದೃಷ್ಟಿಗಳು ಬರದಂತೆ ನಾನು ನಿನ್ನನ್ನು ರಕ್ಷಣೆ ಮಾಡ್ತೀನಿ ಅನ್ನೋ ರೀತಿಲಿ ಅವರು ವಿಶ್ವಾಸವನ್ನು ಕೊಡ್ತಾ ಇದ್ದಾರೆ. ಶ್ರಮ ಪಡದೆ ಫಲ ಅಂತೂ ನಿಂಗೆ ಸಿಗೋದಿಲ್ಲ, ಆ ಶ್ರಮ ನೀನೇ ಪಡಬೇಕು, ಮಾರ್ಗದರ್ಶನ ನಾನು ಮಾಡ್ತೀನಿ, ಹಾಗೆ ರಕ್ಷಣೆ ನಾನು ನೀಡ್ತೀನಿ ಅನ್ನೋ ರೀತಿಲಿ ನಿಮಗೆ ಕೆಲವು ವಿಚಾರಗಳಲ್ಲಿ ನಿಮಗೆ ಬ್ಲೆಸ್ಸಿಂಗನ್ನು ಕೊಡ್ತಾ ಇದ್ದಾರೆ, ಎಚ್ಚರಿಕೆಯನ್ನು ಕೂಡ ಸೂಚಿಸ್ತಾ ಇದ್ದಾರೆ. ಹಾಗಾಗಿ ನೀವು ಮುಂದಿನ ದಿನಗಳಲ್ಲಿ ನಿಮ್ಮ ಒಂದು ಉದ್ದೇಶ ಏನಿದೆಯಲ್ಲ ನೀವು ಅದನ್ನು ಪಡ್ಕೊಳ್ಬೇಕು. ಇಲ್ಲಿ ವ್ಯರ್ಥ ಅಲ್ಲ, ಅಂದರೆ ಆ ಕಡೆ ಯಾರೋ ಏನೋ ಅಂತ ಇದ್ದಾರೆ, ಇಲ್ಲ ಅವರು ಹಾಗೆ ಮಾತಾಡ್ತಾ ಇದ್ದಾರೆ ಅಂತ ಅದು ನಿಮ್ಮ ಉದ್ದೇಶ ಅಲ್ಲ. ಅಂದರೆ ನಿಮ್ಮ ಉದ್ದೇಶ ಅಂದರೆ ನಿಮ್ಮ ಹುಟ್ಟಿನ ಉದ್ದೇಶ ಏನಪ್ಪ ಅಂದರೆ ಇಲ್ಲಿ ನೀವು ಏನನ್ನೋ ಒಂದು ಪಡ್ಕೊಳ್ಳೋಕ್ಕೆ ಅಂತಲೇ ಹುಟ್ಟಿದ್ದೀರಾ. ಅದನ್ನು ಯಾವ ರೀತಿ ಬ್ಲಾಕೇಜ್ಗಳಲ್ಲಿ ತಡೆ ಹಿಡಿದಿದ್ದೀರಾ ಅಂದರೆ, ಕೆಲವೊಂದು ಸಾರಿ ಅವ್ರು ಹೀಗಂತಾರೆ, ಇಲ್ಲ ನಾನು ಮುಂದೆ ಹೋದರೆ ತೀರ್ಮಾನ ತಗೊಂಡು ಅಲ್ಲಿ ನನಗೇನಾದರೂ ಆಗ್ಬೋದಾ, ಇಲ್ಲ ಏನಾದರೂ ನನ್ನ ಬಗ್ಗೆ ಆಕಸ್ಮಿಕವಾಗಿ ಯಾರಾದರೂ ಏನಾದರೂ ಮಾತಾಡ್ಕೊಳ್ಬೋದಾ, ಮೋಸ ಆಗ್ಬೋದಾ, ಈ ರೀತಿ ಎಲ್ಲ ಸಣ್ಣ ಪುಟ್ಟ ಅಡೆತಡೆಗಳನ್ನು ನಿಮ್ಮ ಮನಸ್ಸಲ್ಲೇ ಒಂದು ಸಂದೇಹವನ್ನು ಮೂಡಿಸ್ಕೊಂಡು ಆ ಒಂದು ಒಳ್ಳೆಯ ಉದ್ದೇಶದ ಒಂದು ಪ್ರತಿಫಲವನ್ನು ನೀವೇ ತಡೀತಾ ಇದ್ದೀರಾ ಈ ಸಂದರ್ಭದಲ್ಲಿ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಇಲ್ಲಿ ನೀವು ನಿಮ್ಮ ಉದ್ದೇಶ ಸರಿ ಇದೆ ಅನ್ನುವ ನಂಬಿಕೆ ನಿಮಗಿದೆ ಅಂದರೆ ನೀವು ಆ ವಿಚಾರದಲ್ಲಿ ಯಾವುದೇ ರೀತಿ ಒಂದು ಅನುಮಾನವಿಲ್ಲದೆ ನಿಸ್ಸಂಶಯವಾಗಿ ಮುಂದುವರಿಬೋದು. ಇದಕ್ಕೆ ನಿಮಗೆ ಪರಿಪೂರ್ಣವಾದ ಒಂದು ಫಲ ಖಂಡಿತವಾಗಿ ಸಿಗುತ್ತೆ. ಯಾಕಂದರೆ ನಿಮ್ಮ ಒಂದು ಸೋಲ್ ಪರ್ಪೋಸೇ ಅದಾಗಿದೆ, ನಿಮ್ಮ ಒಂದು ಹುಟ್ಟಿನ ಕಾರಣ ಕೂಡ ಅದೇ ಆಗಿತ್ತು. ಹಾಗಾಗಿ ನಿಮ್ಗೆ ಅದು ಸಿಕ್ಕೇ ಸಿಗುತ್ತೆ. ನಿಮ್ಮ ಮನಸ್ಸಲ್ಲಿ ಗುಪ್ತವಾಗಿ ಅದನ್ನು ಪಡ್ಕೊಳ್ಬೇಕು ಅನ್ನೋ ಒಂದು ಹಂಬಲ ಇದೆ. ಅದು ಪಡ್ಕೊಂಡ್ರೆ ಅಂದರೆ ನನ್ನ ಜೀವನದಲ್ಲಿ ನಾನು ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಸಾರ್ಥಕ ಪಡಿಸ್ಕೊಳ್ಬೇಕು ನನ್ನ ಜೀವನ ಅನ್ನೋ ಏನು ನಿಮ್ಮ ಉದ್ದೇಶ ಇದೆಯಲ್ಲ ಅದು ಸರಿಯಾಗೇ ಇದೆ. ಆದರೆ ಅದಕ್ಕೆ ಅಡೆತಡೆಗಳನ್ನು ಕೆಲವೊಂದು ಸಾರಿ ನೀವೇ ಕೆಲವರ ವಿಚಾರವನ್ನು ಅದಕ್ಕೆ ಮುಂದಿಟ್ಟು, ಅಂದರೆ ಯಾರಾದರೂ ಏನೋ ಅಂದ್ಕೊಳ್ತಾರೆ, ಮಾತಾಡ್ತಾರೆ ಅನ್ನೋ ರೀತಿಲಿ ನೀವೇ ಅದನ್ನು ತಡೀತಾ ಇದ್ದೀರಾ. ಇಲ್ಲಿ ಯಾರೋ ಏನೋ ಅಂದ್ಕೊಳ್ತಾರೆ ಅಂದೋರು ನಿಮ್ಮನ್ನು ಇಲ್ಲಿ ಯಾವುದೇ ರೀತಿ ಒಂದು ಸಾಧನೆ ಮಾಡಲಿಕ್ಕೆ ಬಿಡೋದಿಲ್ಲ. ಅವರು ನಿಮ್ಮನ್ನು ತಡೆ ಹಿಡಿತಾ ಇದ್ದಾರೆ. ಎಲ್ಲೋ ಒಂದು ರೀತಿಯ ಬ್ಲಾಕೇಜ್ಗಳವರು, ಒಂದು ಕೆಟ್ಟ ದೃಷ್ಟಿಯಾಗಿರ್ಬೋದು, ನಕಾರಾತ್ಮಕ ದೃಷ್ಟಿಯಾಗಿರ್ಬೋದು, ಅವರಿಂದ ಏನು ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲಲ್ಲ, ಅದು ನಿಮ್ಮಿಂದನೂ ಆಗಬಾರ್ದು ಅನ್ನೋ ರೀತಿಲಿ, ಅಂದರೆ ಆ ರೀತಿ ಅವರಿಂದ ಆಗೋದಿಲ್ಲ. ಯಾಕಂದರೆ ಅವರನ್ನು ನೀವು ತಡೀತಾ ಇಲ್ಲ, ಅವರದ್ದೇ ಆದ ಒಂದು ದುರ್ಬಲತೆಗಳು, ಆ ಒಂದು ನಕಾರಾತ್ಮಕತೆ ತಡೀತಾ ಇದೆ. ಅದರ ಪ್ರಭಾವವನ್ನು ನಿಮ್ಮ ಮೇಲೂ ಬೀರ್ತಾ ಇದ್ದಾರೆ. ಹಾಗಾಗಿ ನಿಮಗೆ ಅವರನ್ನು ನೋಡಿದಾಗಲೆಲ್ಲ ಮುಂದೆ ಹೋಗಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ರೀತಿಲಿ ಕಾಣಿಸ್ತಾ ಇದೆ. ಹಾಗಾಗಿ ಅವರೆಲ್ಲೋ ನಿಮ್ಮ ಒಂದು ಸೋಲ್ ಪರ್ಪೋಸ್ ಏನಿದೆಯಲ್ಲ, ಉದ್ದೇಶ, ಅದನ್ನು ತಡೆ ಹಿಡಿತಾ ಇದ್ದಾರೆ ಅನ್ನೋ ರೀತಿಲಿ ಬರ್ತದೆ. ಹಾಗಾಗಿ ಇಲ್ಲಿ ನೀವು ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡಿದೆ ಅಂದರೆ ನೀವು ಯಾರ ಮಾತನ್ನು ಕೇಳೋದು ಬೇಡ, ಅದನ್ನು ಪಡ್ಕೊಳ್ಳಿ, ಆ ಸಾಧನೆಯನ್ನು ಮಾಡಿ, ಆಗ ಖಂಡಿತವಾಗಿ ಅದನ್ನು ಮೆಚ್ಕೊಳ್ತಾರೆ. ಈಗ ನೀವು ಮುಂದೆ ಹೋಗಬೇಕಾದ್ರೆ ಯಾರಾದರೂ ಏನಾದರೂ ಅಡೆತಡೆ ಮಾಡ್ಬೋದು, ಅದನ್ನು ಮಾಡಿ ನೀವು ತೋರಿಸಿದಾಗ ಅದೇ ಜನರು ಅಂದ್ಕೊಳ್ತಾರೆ, ಮಾಡಬಹುದಿತ್ತು, ನಾನು ಮಾಡಬಹುದಿತ್ತು ಅಂತ ಹೇಳಿ ಆಗ ಅಂದ್ಕೊಳ್ತಾರೆ. ಆಗ ಅವರ ಒಂದು ಶಕ್ತಿಯ ಮೇಲೆ ಅವರಿಗೆ ಭರವಸೆ ಮೂಡುತ್ತೆ. ಆಗಲೂ ಕೂಡ ನೀವು ಅವರಿಗೆ ಒಳ್ಳೆಯದಕ್ಕೆ ಕಾರಣವಾಗ್ತೀರಾ. ಹಾಗಾಗಿ ಈ ಸಮಯದಲ್ಲಿ ಅವ್ರು ಏನೋ ಅಂದ್ಕೊಳ್ತಾ ಇದ್ದಾರೆ ಅಂತೇಳಿ ನಿಮ್ಮ ಒಂದು ಉದ್ದೇಶವನ್ನು ತಡೆ ಹಿಡಿದು ನಿಲ್ಲಿಸಬೇಡಿ. ಅದು ಒಂದು ಒಳ್ಳೆಯ ಗುರಿಯನ್ನು ಹೊಂದಿದೆ, ಆ ಗುರಿಯನ್ನು ತಲುಪಿ ನೀವು ಅದರ ಜೊತೆ ಸಾಗಿ. ಎಷ್ಟರ ಮಟ್ಟಿಗೆ ನೀವು ಆ ಗುರುವಿನಲ್ಲಿ ವಿಶ್ವಾಸ ಇಡ್ತಾ ಇದ್ದೀರಾ ಈ ಸಮಯದಲ್ಲಿ, ಹಾಗೆ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಸಣ್ಣ ಪುಟ್ಟ ಚಮತ್ಕಾರಗಳು ನಡೀತಾನೂ ಇದ್ದಾವೆ. ಹಾಗೆ ಕೇಳಲಿಕ್ಕೂ ಕೂಡ ನಿಮಗೆ ಅವಕಾಶಗಳು ಸಿಗ್ತಾ ಇದ್ದಾವೆ. ಹಾಗೆ ನೀವು ಆ ವಿಶ್ವಾಸದಿಂದ ಮುಂದೆ ಹೋಗಲಿಕ್ಕೆ ಒಂದು ಸಮಾಧಾನಕರವಾದ ವಾತಾವರಣ, ಸ್ಥಿತಿಗತಿಗಳು ನಿಮ್ಮ ಮನೆಯಲ್ಲಿ ಉಂಟಾಗಿದ್ದಾವೆ. ಅದಕ್ಕೆ ನಿಮ್ಮ ಗಂಡ ಆಗಿರ್ಬೋದು, ನಿಮ್ಮ ಮಕ್ಕಳಾಗಿರ್ಬೋದು ಪ್ರತಿಸ್ಪಂದಿಸ್ತಾ ಇದ್ದಾರೆ. ಅಂದರೆ ನೀವು ಯಾವ ರೀತಿ ನಿಮ್ಮ ಕರ್ಮದ ಉದ್ದೇಶಗಳನ್ನು ಬದಲಾಯಿಸ್ಕೊಳ್ತಾ ಹೋಗ್ತಾ ಇದ್ದೀರೋ ಒಂದು ಒಳ್ಳೆಯ ಉದ್ದೇಶವಾಗಿ, ಅದಕ್ಕೆ ತಕ್ಕ ಹಾಗೆ ಅವರೂ ಕೂಡ ನಿಮ್ಮಲ್ಲಿ ಒಂದು ಗುರುವನ್ನು ಕಾಣ್ತಾ ಇದ್ದಾರೆ, ಒಂದು ಪ್ರೇರಣೆಯನ್ನು ತಗೊಳ್ತಾ ಇದ್ದಾರೆ ನಿಮ್ಮಿಂದ. ನಿಮ್ಮ ಮಕ್ಕಳಾಗಿರ್ಬೋದು, ಗಂಡ ಆಗಿರ್ಬೋದು, ನಿಮ್ಮ ಕುಟುಂಬದವರು ಎಲ್ಲೋ ಒಂದು ರೀತಿಲಿ ನಿಮ್ಮ ಮೇಲೆ ಒಂದು ವಿಶ್ವಾಸವನ್ನು ಈ ಸಮಯದಲ್ಲಿ ಹೆಚ್ಚಾಗಿ ಇಡ್ತಾ ಇದ್ದಾರೆ. ಹಾಗೆ ಕೆಲವು ಸಮಸ್ಯೆಗಳು, ಏರಿಳಿತಗಳು ಕುಟುಂಬ ಅಂದಮೇಲೆ ಇದ್ದೇ ಇರ್ತವೆ. ಮುಂದೆ ಹೋಗ್ತಾ ಇದ್ದಾರೆ, ಇಲ್ಲ ಯಾರನ್ನೋ ಹೊಗಳ್ತಾ ಇದ್ದಾರೆ, ಇಲ್ಲ ಯಾರದ್ದೋ ಒಂದು ಕಾರ್ಯ ವೈಖರಿಯನ್ನು ಕಂಡು ಖುಷಿ ಪಡ್ತಾ ಇದ್ದಾರೆ ಅಂದರೆ ಕೆಲವರಿಗೆ ಅದು ಸಹಿಸೋಕ್ಕಾಗೋದಿಲ್ಲ, ಇಲ್ಲ ಅಂತಲ್ಲ. ಹಾಗಂತ ಅವರ ನಕಾರಾತ್ಮಕ ಎನರ್ಜಿಯನ್ನು ನಿಮ್ಮ ಮಧ್ಯೆ ಅವರು ತರಲಿಕ್ಕೆ ತುಂಬ ಪ್ರಯತ್ನ ಪಡ್ತಾರೆ. ಆದರೆ ನೀವು ಅವರನ್ನು ಆ ವಿಚಾರಗಳನ್ನು ಇಗ್ನೋರ್ ಮಾಡಲೇಬೇಕು. ಒಬ್ಬರಾದರೂ ಇಗ್ನೋರ್ ಮಾಡಿದಾಗ ಏನಾಗುತ್ತೆ ಅಂದರೆ ಅದು ಒಬ್ರಿಗೆ ತಿಳಿಯೋದಿಲ್ಲ, ಅವ್ರು ಮಾಡ್ತಾ ಇರೋದು ಕಾಣಿಸೋದಿಲ್ಲ. ಆದರೆ ನಿಮಗೆ ಕಾಣಿಸ್ತಾ ಇದೆ ಅಂದರೆ ನೀವು ಅವರ ಉದ್ದೇಶಗಳನ್ನು, ಅವರ ವಿಚಾರಗಳನ್ನು, ಅವರನ್ನು ಸ್ವಲ್ಪ ಸ್ವಲ್ಪವಾಗಿ ಹಂತ ಹಂತವಾಗಿ ಇಗ್ನೋರ್ ಮಾಡಿ ದೂರವೇ ಇಟ್ಟಾಗ ಏನಾಗುತ್ತೆ ಅಂದರೆ ಅವರ ಎನರ್ಜಿ ಅಷ್ಟಾಗಿ ನಿಮ್ಮ ಮೇಲೆ, ನಿಮ್ಮವರ ಮೇಲೆ ಪರಿಣಾಮ ಬೀರೋದಿಲ್ಲ. ಹಾಗಾಗಿ ಈಗ ನೀವೇ ಒಂದು ಶಕ್ತಿ ಕೇಂದ್ರವಾಗಿದ್ದೀರಾ, ನೀವೇ ನಿಮ್ಮ ಕುಟುಂಬವನ್ನು, ನಿಮ್ಮ ಸಂಬಂಧಗಳನ್ನು ರಕ್ಷಣೆ ಮಾಡಿಕೊಳ್ಳೇಬೇಕು ಅನ್ನೋ ರೀತಿಲಿ ಬರ್ತಾ ಇದೆ.
ಇದು ನಿಮ್ಮಿಂದ ಸಾಧ್ಯ ಕೂಡ ಆಗುತ್ತೆ. ಯಾಕಂದರೆ ನೀವೀಗ ಒಂದು ಆಧ್ಯಾತ್ಮಿಕ ಪಯಣದಲ್ಲಿದ್ದೀರಾ, ಹಾಗೆ ಸುರಕ್ಷಿತವಾಗಿದ್ದೀರಾ, ಗುರು ಬಲ ಇದೆ. ಹಾಗೆ ಎಲ್ಲ ರೀತಿಯಲ್ಲೂ ಎಲ್ಲ ವಿಚಾರಗಳನ್ನು ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿ ನಿಮ್ಮ ಪ್ರಯತ್ನವನ್ನು ನೀವು ಮಾಡ್ತಿದ್ದೀರಾ. ಪ್ರಯತ್ನ ನಂದು, ಫಲ ಭಗವಂತನಂದು ಅನ್ನೋ ರೀತಿಲಿ ನೀವೀಗ ಸಮರ್ಪಣೆ ಆಗಿಬಿಟ್ಟಿದ್ದೀರಾ. ಹಾಗಾಗಿ ನೀವೀಗ ಸ್ವಲ್ಪ ಶಾಂತಿಯ ಅನುಭವವನ್ನು ಹೊಂದಿದ್ದೀರಾ, ಹಾಗೆ ಧ್ಯಾನ ಕೂಡ ಮಾಡ್ತಾಯಿದ್ದೀರಾ, ಹಾಗೆ ಸ್ವಲ್ಪ ಶಿಸ್ತಿನ ಜೀವನವನ್ನು ಕೂಡ ನೀವು ವಹಿಸ್ಕೊಂಡಿದ್ದೀರಾ. ಅಂದರೆ ಸ್ವಲ್ಪ ಬೇಗ ಏಳೋದಾಗಿರ್ಬೋದು, ಮನೆಯನ್ನು ಅಚ್ಚುಕಟ್ಟಾಗಿಡೋದಾಗಿರ್ಬೋದು, ಕೆಲಸಗಳನ್ನಾಗಿರ್ಬೋದು, ಅದರಲ್ಲೇ ಸ್ವಲ್ಪ ನಾಮಸ್ಮರಣೆ, ಈ ರೀತಿಯಾಗಿ ನಿಮ್ಮ ದೈನಂದಿನ ಕೆಲಸಗಳಲ್ಲೇ ಒತ್ತಡದಲ್ಲೇ ನೀವು ಭಗವಂತನಿಗೂ ಕೂಡ ಆ ಒಂದು ಸ್ಥಾನಮಾನವನ್ನು ಕೊಡ್ತಾ ಇದ್ದೀರಾ ನಿಮ್ಮ ಮನಸ್ಸಲ್ಲಿ, ನಿಮ್ಮ ಮನೆಯಲ್ಲಿ. ಅಂದರೆ ಅವರನ್ನು ಸ್ಮರಣೆ ಮಾಡಿಕೊಳ್ಳುವ ಮೂಲಕ ಅವರಿಗೆ ಒಂದು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೀರಾ. ಇದು ಕೂಡ ಎಲ್ಲೋ ಒಂದು ರೀತಿಲಿ ನಿಮ್ಮನ್ನು ದೈವಿಕವಾಗಿಸ್ತಾ ಇದೆ. ಅಂದರೆ ನಿಮ್ಮಲ್ಲಿರುವ ಒಂದು ಶಕ್ತಿಯುತವಾದ ಊರ್ಜೆಗಳನ್ನು ಇನ್ನೂ ಹೆಚ್ಚು ಬಲಪಡಿಸ್ತಾ ಇದೆ. ಹಾಗಾಗಿ ನೀವು ಯಾರನ್ನಾದರೂ ಒಂದು ಬದಲಾವಣೆ ಮಾಡ್ಬೋದು ಈ ಸಮಯದಲ್ಲಿ. ಯಾಕಂದರೆ ನಿಮ್ಮ ಔರ ಪರಿಶುದ್ಧವಾಗಿದೆ, ನಿಮ್ಮ ಸುತ್ತ ಇರುವ ಒಂದು ಸಕಾರಾತ್ಮಕ ಪ್ರಭಾಮಂಡಲ ಅವರನ್ನು ಕೂಡ ಬದಲಾವಣೆ ಮಾಡಲಿಕ್ಕೆ ಎಲ್ಲ ರೀತಿಯ ಒಂದು ಅರ್ಹತೆಯನ್ನು ಹೊಂದಿದೆ. ಹಾಗಾಗಿ ನೀವು ಏನೇ ಹೇಳಿದರೂ ಅವರು ಅದನ್ನು ಅರ್ಥ ಮಾಡ್ಕೊಳ್ತಾರೆ. ಸ್ವಲ್ಪ ಆ ಕಡೆ ಈ ಕಡೆ ಆಗ್ಬೋದು ಸಮಯ ವ್ಯತ್ಯಾಸ, ಯಾಕಂದರೆ ಒಂದೇ ಸಾರಿ ಅವ್ರ ತಲೆಗೆ ಹೋಗದೇ ಇರ್ಬೋದು ವಿಚಾರ. ಆದರೆ ಸ್ವಲ್ಪ ಸಮಯದ ನಂತರ ಅವ್ರಿಗೆ ಅನಿಸುತ್ತೆ ನೀವು ಹೇಳ್ತಾ ಇರೋದೇ ಸರಿ ಅಂತ ಹೇಳಿ ಅವರು ಒಪ್ಕೊಳ್ತಾರೆ. ಇದಕ್ಕೆ ಕಾರಣ ನಿಮ್ಮ ಅವರ ಪರಿಶುದ್ಧವಾಗಿದೆ. ಹಾಗೆ ಅದನ್ನು ಆಗಾಗ ಹೀಲ್ ಮಾಡ್ಕೊಳ್ತೀರಾ, ಹಾಗೆ ಕ್ಲೈನ್ಸ್ ಕೂಡ ಮಾಡ್ಕೊಳ್ತೀರಾ. ಅಂದರೆ ನೀವು ಏನಾದರೂ ನಿಮಗೆ ಸ್ವಲ್ಪ ಮನಸ್ಸಿಗೆ ಅಸಮಾಧಾನ ಆದಾಗ, ಇಲ್ಲಾಂದರೆ ಮನೇಲಿ ಏನಾದರೂ ವಾತಾವರಣ ಬಿಕ್ಕಟ್ಟಾಗಿದೆ, ಒಂದು ಜಗಳದ ಮೂಮೆಂಟ್ ನಡೆಯುತ್ತೆ ಅನ್ನೋದು ಅನಿಸ್ದಾಗ ಏನಾಗುತ್ತೆ ಅಂದರೆ ಆ ಸಮಯದಲ್ಲಿ ನೀವೇನೋ ಧ್ಯಾನ ಮಾಡೋದು, ಭಗವಂತನಿಗೆ ಆ ವಿಚಾರಗಳನ್ನು, ಆ ಪರಿಸ್ಥಿತಿಗಳನ್ನು ಸಮರ್ಪಣೆ ಮಾಡೋದು, ಮನೆಯಲ್ಲಿ ಒಂದು ದೈವಿಕ ವಾತಾವರಣವನ್ನು ಸೃಷ್ಟಿ ಮಾಡೋದು, ದೀಪ ಬೆಳಗೋದಾಗಿರ್ಬೋದು, ಈ ರೀತಿಯಾಗಿ ಆ ಒಂದು ನಕಾರಾತ್ಮಕ ಎನರ್ಜಿಯನ್ನು ಸಕಾರಾತ್ಮಕ ಎನರ್ಜಿಯಾಗಿ ಕನ್ವರ್ಟ್ ಮಾಡ್ತಿದ್ದಾರೆ. ಯಾಕಂದರೆ ಅಷ್ಟೊಂದು ನಿಮ್ಮ ಅವರ ಪರಿಶುದ್ಧವಾಗಿದೆ. ಹಾಗಾಗಿ ನೀವು ಅದನ್ನು ಗುರುತಿಸ್ತೀರಾ, ಮುಂದೆ ಏನೋ ಆಗತ್ತೆ ಅನ್ನೋ ಸೂಚನೆ ನಿಮಗೆ ಗೊತ್ತಾದ ತಕ್ಷಣ ನೀವು ಅದನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಪರಿಸರವಾಗಿ ಬದಲಾವಣೆ ಮಾಡ್ಕೊಳ್ಳೋಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀರಾ. ಈ ಪ್ರಯತ್ನವೇ ಇಲ್ಲಿ ಬೇಕಾಗಿರೋದು ನಿಮ್ಮ ಒಂದು ಕುಟುಂಬವನ್ನು ನೀವು ಸಂರಕ್ಷಣೆಯಾಗಿ ಇಡಲಿಕ್ಕೆ, ಹಾಗೆ ನೀವು ಅದನ್ನು ಒಂದು ಒಳ್ಳೆಯ ಹಂತದಲ್ಲಿ ಮುಂದೆ ತಗೊಂಡು ಹೋಗಲಿಕ್ಕೆ. ಯಾಕಂದರೆ ಮನೆಯಲ್ಲಿ 4 ಜನ ಇದ್ದೀರಿ ಅಂದರೆ 4 ಜನರ ಎನರ್ಜಿ ಕೂಡ ಒಂದೇ ಥರ ಇರೋದಿಲ್ಲ. ಯಾಕಂದರೆ 4 ಜನನೂ ಆ ಕಡೆ ಈ ಕಡೆ ಸುತ್ತಾಡ್ತೀರಾ, ಆ ಬೇರೆಯವರ ಒಂದು ಎನರ್ಜಿ ಕೂಡ ನಿಮ್ಮ ಮೇಲೆ ಬೀಳ್ತಾ ಇರಬೇಕಾದ್ರೆ ಆ 4 ಜನರಿಗೆ ಬೇರೆಯವರ ಎನರ್ಜಿ ಕನೆಕ್ಟ್ ಆದಾಗ ಅದು ಯಾವ ರೀತಿ ಕನೆಕ್ಟ್ ಆಗಿರುತ್ತೆ, ಅದನ್ನು ಯಾವ ರೀತಿ ಅವ್ರು ತಗೊಳ್ತಾರೆ ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಹಾಗಾಗಿ ಕೆಲವೊಂದು ಸಾರಿ ಅಲ್ಲಿ ಸೂಕ್ಷ್ಮಗಳು ನಿಮಗೆ ತಿಳಿದು ಬರ್ತವೆ ಅಂದರೆ ಈ ಸಮಯದಲ್ಲಿ ನಿಮ್ಮ ಒಂದು ಧ್ಯಾನಕ್ಕೆ ನಿಮ್ಮ ಸುತ್ತ ಇರುವ ಅವರ ಅಂದರೆ ಪ್ರಭಾಮಂಡಲ ಜಾಗೃತಾವಸ್ಥೆಗೆ ಬಂದು ಅದಕ್ಕೆ ಕನೆಕ್ಟ್ ಆಗ್ತಾದೆ. ಹಾಗಾಗಿ ಕೆಲವು ಸೂಕ್ಷ್ಮಗಳು ನಿಮಗೆ ಹಿಂದೆಯೇ ಗೊತ್ತಾಗ್ಬಿಡತ್ತೆ, ಹೀಗಾಗ್ಬೋದಾ, ಹೀಗೆ ಹೋಗಬೇಕೋ ಬೇಡೋ ಅನ್ನೋ ರೀತಿಲಿ, ಇಲ್ಲ ಈ ರೀತಿ ವಾತಾವರಣ ಉಂಟಾಗುತ್ತೆ, ಅದನ್ನು ನಾನು ಸಮಾಧಾನ ಪಡಿಸ್ಬೇಕು, ಅದನ್ನು ಬೇರೆ ರೀತಿಲಿ ಕನ್ವರ್ಟ್ ಮಾಡಬೇಕು ಅನ್ನೋ ರೀತಿಲಿ ಈ ಸಮಯದಲ್ಲಿ ನಿಮಗೆ ಅದು ಗೋಚರಿಸ್ತಾ ಇದೆ. ಅಂದರೆ ಇಲ್ಲಿ ಹೆಚ್ಚಿನ ಒಂದು ಮಟ್ಟದಲ್ಲಿ ನಿಮ್ಮಲ್ಲಿ ದೈವಿಕ ಗುಣಗಳು ಬಹಳವಾಗಿ ಊರ್ಜೆಗಳನ್ನು ಹೊಂದುತ್ತಾ ಇದ್ದಾವೆ. ಹಾಗಾಗಿ ಅಂದರೆ ಭಗವಂತ ಬೇರೆ ಅಲ್ಲ, ಅಂದರೆ ಆತ್ಮ ಬೇರೆ ಅಲ್ಲ, ಪರಮಾತ್ಮ ಬೇರೆ ಅಲ್ಲ, ಎರಡೂ ಒಂದೇ. ಅದನ್ನು ನಾವು ಜಾಗೃತಗೊಳಿಸ್ಕೊಳ್ಬೇಕು. ಆತ್ಮವನ್ನು ಮಸುಕಾಗಿಸ್ಬಾರ್ದು. ಬೇರೆಯವರ ವಿಚಾರವನ್ನು, ಒತ್ತಡವನ್ನು, ಒಂದು ನೆಗೆಟಿವ್ ವಿಚಾರಗಳನ್ನು, ಈ ರೀತಿ ಒಂದು ಕಾರ್ಮಿಕ್ ಸೈಕ್ಲಿಂಗ್ ವಿಚಾರಗಳನ್ನು ತೊಗೊಂಡು ಅದನ್ನು ನೀವು ಎಷ್ಟು ಮಂಕಾಗಿಸ್ತೀರೋ ಆಗ ನಿಮಗಿದು ಗೋಚರ ಆಗೋದಿಲ್ಲ. ಈ ಸಮಯದಲ್ಲಿ ನಿಮಗೆ ಅವೆಲ್ಲ ತಿಳಿತಾ ಇದ್ದಾವೆ ಅಂದರೆ ನಿಮ್ಮ ಅವರ ಪರಿಶುದ್ಧವಾಗಿದೆ, ಇದಕ್ಕೆ ಅದು ಉದಾಹರಣೆ ಆಗಿರುತ್ತೆ. ಹಾಗಾಗಿ ನಿಮ್ಮ ಒಂದು 7 ಚಕ್ರ ಇರುತ್ತಲ್ಲ ದೇಹದಲ್ಲಿ, ಅದನ್ನು ಆ್ಯಕ್ಟಿವ್ ನೀವು ಮಾಡ್ಕೊಳ್ಳೇಬೇಕಾಗತ್ತೆ. ಹಾಗಾಗಿ ಅದನ್ನು ಆಗಾಗ ಕ್ಲೈನ್ಸ್ ಮಾಡ್ಕೊಳ್ಬೇಕಾಗತ್ತೆ, ಕೆಲವೊಂದು ಸಾರಿ ಹೀಲ್ ಮಾಡ್ಕೊಳ್ಬೇಕಾಗತ್ತೆ. ಅದು ಧ್ಯಾನದ ಮೂಲಕ ಕೂಡ ಆಗತ್ತೆ. ಅನವರತ ಭಗವಂತನ ಗುರುವಿನ ನಾಮಸ್ಮರಣೆ ಕೂಡ ಅದನ್ನು ಹೀಲ್ ಮಾಡುತ್ತೆ. ಹಾಗೆ ಒಂದು ದೀಪ ಬೆಳಗಿಸೋದಾಗಿರ್ಬೋದು, ಹಾಗೆ ಮನೆಯನ್ನು ಶುದ್ಧ ಇಟ್ಕೊಳ್ಳೋದ್ರ ಮೂಲಕ ಆಗಿರ್ಬೋದು. ಒಟ್ಟಾರೆಯಾಗಿ ನಿಮ್ಮ ಮನಸ್ಸು ಎಷ್ಟು ಶುದ್ಧತೆ ಕಡೆ ಜಾರ್ತಾ ಇದೆಯೋ, ಪವಿತ್ರವಾದ ವಿಚಾರಗಳ ಕಡೆ ಜಾರ್ತಾ ಇದೆಯೋ ಅಷ್ಟೇ ನಿಮ್ಮ ಅವರ ಪರಿಶುದ್ಧವಾಗ್ತದೆ. ಇದರಿಂದ ನಿಮ್ಮವರನ್ನು ಕೂಡ ನೀವು ಸುತ್ತವಾಗಿ ಅವರನ್ನು ಜಾಗೃತಗೊಳಿಸಿ ನಿಮ್ಮ ಹಿಡಿತದಲ್ಲಿ ಇಟ್ಕೊಳ್ಬೋದು. ಅವರನ್ನು ಹಿಡಿತದಲ್ಲಿ ಇಟ್ಕೊಳ್ಳೋದು ಅಂದರೆ ಅವರಲ್ಲಿ ಒಂದು ಬದಲಾವಣೆಯನ್ನು ನೀವು ಮಾಡ್ಬೋದು ಅನ್ನೋ ರೀತಿಲಿ ಬರ್ತಾ ಇದೆ. ಅಂದರೆ ನೀವು ಕೂಡ ಅವರಿಗೆ ಒಂದು ಪ್ರೇರಣೆಯನ್ನು ನೀಡ್ಬೋದು, ಪ್ರೇರಣೆ ಆಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ಕಾಣಿಸ್ತಾ ಇದೆ ಸ್ನೇಹಿತರೆ. ಪರಿವರ್ತನೆ ಅನ್ನೋದು ಜಗದ ನಿಯಮ, ಇಲ್ಲ ಅಂತಲ್ಲ. ಆದರೆ ಆ ಪರಿವರ್ತನೆಗೆ ಮೊದಲ ಹೆಜ್ಜೆ ನೀವೇ ಇಟ್ಟಿದ್ದೀರಾ. ಹಾಗಾಗಿ ನಿಮ್ಮ ಕುಟುಂಬ ಒಂದು ಒಳ್ಳೆಯ ರೀತಿಲಿ ಅದರ ಫಲಿತಾಂಶವನ್ನು ಪಡ್ಕೊಳ್ಳುತ್ತೆ. ಅದನ್ನು ಫಲಿತಾಂಶದ ರೂಪದಲ್ಲಿ ನೀವು ನೋಡ್ತೀರಾ. ಹಾಗಾಗಿ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಗಳು ತಡವಾಗಿದ್ದರೂ ಕೂಡ ಆರಂಭವಾಗಿದೆ. ಹಾಗೆ ನಿಮ್ಮ ಹಿಂದಿನ ನೋವಿಂದ ನೀವು ಹೊರಗೆ ಬಂದಿದ್ದೀರಾ. ಕೆಲವು ನಿರ್ಧಾರಗಳಲ್ಲಿ ಈಗ ಸ್ಪಷ್ಟತೆಯನ್ನು ಕಂಡುಕೊಂಡಿದ್ದೀರಾ. ನಿಮ್ಮ ಬಗ್ಗೆನೇ ನಿಮಗೆ ಸೆಲ್ಫ್ ರೆಸ್ಪೆಕ್ಟ್ ಕೂಡ ಹೆಚ್ಚಾಗಿದೆ. ಇದು ನಿಮ್ಮ ಜೀವನದ ಬದಲಾವಣೆಗೆ ಅತಿ ಮುಖ್ಯವಾದ ಒಂದು ಅಂಶವಾಗಿದೆ. ಎನರ್ಜಿ ಕೂಡ ಶಿಫ್ಟ್ ಆಗ್ತಾ ಇದೆ. ಬದಲಾವಣೆ ಅನ್ನೋದು ಕೂಡ ಪನಿಷ್ಮೆಂಟ್ ಏನಲ್ಲ, ಅದು ಒಂದು ಹೊಸ ಆರಂಭ ಆಗಿದೆ. ಹಾಗೆ ಫಾಸ್ಟ್ ಸೈಕಲ್ಸ್ ರಿಲೀಸ್ ಆಗ್ತಾ ಇದೆ. ಹಾಗೆ ರಿಪೀಟೆಡ್ ಲೆಸನ್ಸ್ ಮುಗೀತಾ ಇದ್ದಾವೆ. ಹೊಸ ಭರವಸೆ, ಅದಕ್ಕೆ ತಕ್ಕ ಹಾಗೆ ಕೆಲವರ ಸಪೋರ್ಟ್ ಕೂಡ ಸಿಗುತ್ತೆ. ಹಾಗೆ ಕೆಲವು ವಿಚಾರಗಳಲ್ಲಿ ಸ್ಪಷ್ಟತೆ ಕೂಡ ನಿಮಗೆ ತಿಳಿತಾ ಇದೆ. ಕೆಲವು ವಿಚಾರಗಳಲ್ಲಿ ಕೆಲವು ಜನರಲ್ಲಿ ನೀವೀಗ ಅಟ್ಯಾಚ್ಮೆಂಟನ್ನು ಕಡಿಮೆ ಮಾಡ್ಕೊಂಡಿದ್ದೀರಾ. ಹಾಗೆ ಇದರಿಂದ ನಿಮಗೆ ಹೆಚ್ಚು ವ್ಯಾಲ್ಯೂ ರೆಕಗ್ನೈಸ್ ಆಗ್ತಾ ಇದೆ. ಈ ತಿಂಗಳು ನಿಮಗೆ ತುಂಬ ಒಂದು ಶುಭದಾಯಕ ತಿಂಗಳು. ಅಂದರೆ ಹಳೆಯ ಬಾಗಿಲು ಮುಚ್ಚುತ್ತಾ ಇದ್ದಾವೆ, ಹೊಸ ಶ್ರೀಮಂತ ಬಾಗಿಲುಗಳು ನಿಮಗೋಸ್ಕರ ತೆರೆದುಕೊಳ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ಸೂಚನೆ ಕೂಡ ಸಿಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು, ಹಾಗೆ ಒಳ್ಳೆಯದನ್ನೇ ಬಯಸಬೇಕು, ಒಳ್ಳೆಯ ವಿಚಾರಗಳನ್ನೇ ಮೂಡಿಸ್ಕೊಳ್ಬೇಕು ನಿಮ್ಮ ಮನದಲ್ಲಿ. ಇವೆಲ್ಲವೂ ನಿಮ್ಮಲ್ಲಿ ಒಂದು ಬಹಳ ಮುಖ್ಯವಾದ ಬದಲಾವಣೆಗೆ ಕಾರಣವಾಗೋದ್ರ ಜೊತೆಗೆ ನಿಮ್ಮ ದೈಹಿಕ ಮಾನಸಿಕ ಸ್ಥಿತಿ ಸ್ಥಿರವಾಗುತ್ತೆ. ಇವತ್ತಿನ ಟ್ಯಾರೋಟ್ ರೀಡಿಂಗಲ್ಲಿ ನಿಮ್ಮ ಮನಸ್ಸಿನ ಅನೇಕ ರೀತಿಯ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ ಅನ್ನೋದಾದರೆ ಗುರುವಿಗೆ ಕೃತಜ್ಞತಾಪೂರ್ವಕವಾಗಿ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.